ಪವಿ ಹೊಗೆ ಹಾಕ್ಬಿಟ್ಟಿದೆ ಪವಿ.
ಪವಿ ಕೈಯಲ್ಲಿ ಇವತ್ತು ಫಿಶ್ ತಿನ್ನೋದು.
ಆಹಾ,
ಇರೋ ಇರೋ ಇವಾಗಲೇ ತಿರುಗಿಸ್ಬೇಡ, ಮದ್ದಿಕ್ಕಿಡು.
ಮೀನ್ ಬೇಯ್ಬೇಕಣ.
ಹಾ, ಏನ್ ಒಗ್ಗರಣೆ ಆಗ್ತಾ ಹಿಂಗೆ ಎತ್ತಂಗೆ.
ಹಾ, ಹಸಿ ಮೀನ್ ತಿನ್ಸ್ತೀಯ ಆಮೇಲೆ.
ಎಣ್ಣೆ ಅಲ್ಲೇ ಒಂಚೂರು.
ಅದನ್ನೆಲ್ಲ ಮಣ್ಣಿಗೆ ತಾಗಿಸ್ಬೇಡ. ಯಾವ ಎಣ್ಣೆ ಕೇಳಿದ್ರಿ? ಅಲ್ಲ, ನೀವು ಸಪ್ಲೈ ಮಾಡ್ತೀರಲ್ಲ ಆ ಎಣ್ಣೆನ?
ಇಲ್ಲ, ಅಡಿಗೆ ಎಣ್ಣೆ.
ಸಿನಿಮಾದಲ್ಲಿ ಈ ಕಡೆ ಹಾಕಿ. ನೀವು ಸಿನಿಮಾದಲ್ಲಿ ಸಪ್ಲೈ ಮಾಡೋ ಎಣ್ಣೆ ಅಲ್ಲ ತಾನೆ?
ಇಲ್ಲ ಇಲ್ಲ.
ಅದಕ್ಕೆ ಹೇಳೋದು ಮಾಡೋರೇ ಮಾಡ್ಬೇಕು ಅಂತ.
ಏನ್ ಬಾಯ್ ಬಿಟ್ಕೊಂಡ್ಬಿಡ್ತಾ ಇದೆ ಅದು?
ಬೇಯ್ತಾ ಇದೆ, ಸರ್ ಸರ್ ನಮಸ್ಕಾರ ಸರ್.
ಬೇಯ್ತಾ ಇದೆ, ಬೇಯ್ತಾ ಇದೆ. ನಮಸ್ಕಾರ ಅಯ್ಯೋ ನೀವೇನ್ ಇಲ್ಲಿ ಬಂದ್ಬಿಟ್ರಿ?
ಸರ್. ನೀವಿಲ್ಲಿ ಬೇಯಿಸ್ತಾ ಇದ್ದೀರಾ? ನಾನು ಸುಮ್ಮನೆ ದೇವಸ್ಥಾನಕ್ಕೆ ಬಂದಿದ್ದೆ.
ಒಳ್ಳೇದಾಯ್ತು ಬನ್ನಿ. ಮೀನ್ ಜಾಸ್ತಿ ಇತ್ತು, ನೀವು ಒಂದ್ ಕೈ ಹಾಕ್ರಂತೆ.
ಮೀನ್ ತಿನ್ನಲ್ಲ, ನೋಡ್ತೀನಿ ಅಷ್ಟೇ ಹೆಂಗ್ ಮಾಡ್ತೀರಾ ಏನು ಅಂತ ಟೀಮ್ ಅವರು. ಏನೆಲ್ಲ ಸೇರ್ಬಿಟ್ಟಿದ್ದೀರಾ, ಏನ್ ವಿಶೇಷ?
ವಿಶೇಷ Jalandhara ಪಿಕ್ಚರ್ ರಿಲೀಸ್ ಇತ್ತು. ರಿಲೀಸ್ ಆದ್ಮೇಲೆ ಎಲ್ಲರೂ ಕಾಮನ್ ಆಗಿ ಪಾರ್ಟಿ ಮಾಡ್ತಾರೆ. ರಿಲೀಸ್ಗಿಂತ ಮುಂಚೆ ಒಂದ್ ಪಾರ್ಟಿ ಮಾಡೋಣ ಅಂತ.
ಬಿಫೋರೇನೆ?
ಹೌದು.
ಏನ್ ಸರ್?
ಒಂದ್ ಒಳ್ಳೆ ಮೀನ್ ಕೊಡ್ತೀನಿ, ತಿನ್ಬಿಟ್ಟು ಮಾತಾಡಿ.
ಯಾರು ಹಿಡಿದಿದ್ದು ಮೀನು?
ಗಾಳ ಹಾಕಿದ್ವಿ, ಯಾವ್ದಾರ ಒಂದ್ ಒಳ್ಳೇದ್ ಬಿಡ್ಲಿ ಅಂತ. ಸುಮಾರು ಬಿದ್ದಿದ್ದಾವೆ ನೋಡಿ, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ.
ಸುಳ್ಳು ಹೇಳ್ತಾವನೆ, ಗಾಳ ಹಾಕ್ದಾಗ ಸಿಕ್ಕಿದ್ದು ಇವಳೊಬ್ಳೆ, ಮೀನ್ ಸಿಗ್ಲಿಲ್ಲ. ಮೀನ್ ಅಂಗಡಿಲಿ ಸಿಕ್ತು, ತಗೊಂಬಂದ್ವಿ.
ಕಷ್ಟಪಟ್ಟು ತಂದಿದ್ದಾನೆ.
ಹಾ ಗಾಳ ಹಾಕ್ದಾಗ
ಮೇಡಮ್, ಹಾಕಿದ್ರಂತೆ, ಬಿದ್ರಂತೆ.
ಹೌದು, ಗಾಳ ಹಾಕಿದ್ರು ಕರೆಕ್ಟಾಗಿ ಕಚ್ಕೊಂಡ್ಬಿಟ್ಟೆ, ಅದು ಏನು ಮಾಡೋಕ್ಕಾಗಲಿಲ್ಲ, ಬಿದ್ಬಿಟ್ಟೆ.
ಹಂಗೆ ಎಳ್ದು ಹಾಕೊಂಡ್ಬಿಟ್ಟಿದೀವಿ.
ಹುಷಾರು, ಮನೇಲಿ ಹೆಂಡ್ತಿನೂ ಇಂಟರ್ವ್ಯೂ ನೋಡ್ತಿರ್ತಾರೆ.
ಮೇಡಮ್, ಏನು ತಿಂತೀರಾ ಮೀನು ನೀವು ಹೆಂಗೆ?
ನಾನು ಪ್ಯೂರ್ ವೆಜಿಟೇರಿಯನ್.
ಹೌದಾ? ಕೈ ಕೊಡಿ, ನಾನು ಅಷ್ಟೇ.
ಅವ್ರಿಗೆ ನೋಡಕ್ ಇಷ್ಟ ಅಂತೆ, ಅವ್ರಿಗೆ ಮೀನ್ ಫ್ರೈ ನೋಡಕ್ ಇಷ್ಟ ಅಂತೆ, ಅದಕ್ಕೆ ಕರ್ಕೊಂಬಂದ್ ಕೂರ್ಸ್ಕೊಂಡಿದೀವಿ.
ಸರ್, ಹೆಂಗ ಅನ್ಸುತ್ತೆ ಶೂಟಿಂಗು ಇಲ್ಲೇ ಮಾಡಿದ್ರಿ?
ಹೌದು.
ಅಂದ್ರೆ ಇದು ಮೈನ್ ಏನಂದ್ರೆ ನೆಟ್ವರ್ಕ್ ಇಲ್ಲ. ಬೆಳಗ್ಗೆಯಿಂದ ಯಾರು ಫೋನೇ ಇಟ್ಕೊಂಡಿಲ್ಲ. ಯೂಶಲಿ ನಾವು ಸಿಟಿಯಲ್ಲಿ ಇದ್ದಾಗಂತೂ ಅಕ್ಕಪಕ್ಕ ಇರೋನೇ ಮಾತಾಡಲ್ಲ, ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀವಿ.
ಕರೆಕ್ಟ್.
ಸೊ ಹೆಂಗ ಅನ್ಸ್ತದೆ ಸರ್ ಶೂಟ್ ಮಾಡಿದ್ದು ಈ ಲೊಕೇಶನ್ ಅಲ್ಲೆಲ್ಲ?
ಅದೇ ಪ್ಲಸ್ ಪಾಯಿಂಟ್ ಈ ಸಿನಿಮಾಗೆ. ಅಂದ್ರೆ ಇಲ್ಲಿ ಬಂದವ್ರಿಗೆ ಕ್ಯಾರೆಕ್ಟರ್ ಬಿಟ್ಟು ಬೇರೆ ಏನು ಯೋಚನೆ ಮಾಡಕ್ ಪುರ್ಸೋತೆ ಇಲ್ಲ. ಹ್ಮ್ ಮನೇಲಿ ಏನಾಯ್ತು ಅನ್ನೋದು ಯೋಚನೆ ಇಲ್ಲ, ಅಥವಾ ಹೊರಗಡೆ ಪ್ರಪಂಚದಲ್ಲಿ ಏನಾದ್ರು ಬಿಸಿ ಬಿಸಿ ಸುದ್ದಿ ಅಂತಾರಲ್ಲ, ಆ ಬಿಸಿ ಬಿಸಿ ಸುದ್ದಿನೂ ಯಾರಿಗೂ ಗೊತ್ತಿಲ್ಲ. ಬಿಸಿ
ಸಿಗಲ್ಲ,
ಬಿಸಿ ಬಿಸಿ ಮೀನು ಏನ್ ಕಾಯಿಸ್ಕೊಂಡು ತಿಂತೀವಿ ಅಷ್ಟೇ ಗಟ್ಟಿ ಇಲ್ಲಿ. ಸೊ ಹಂಗಾಗಿ ಎಲ್ರಿಗೂ ಕ್ಯಾರೆಕ್ಟರ್ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಒಳ್ಳೆ ಜಾಗ. ಅಂಡ್ ಯೂಶಲಿ ರೈಟಿಂಗ್ ಟೈಮಲ್ಲಿ ಎಲ್ಲರೂ ನೆಟ್ವರ್ಕ್ ಇಲ್ದೇ ಇರೋ ಜಾಗಕ್ಕೆ ಹೋಗ್ತಾರಂತೆ, ಯಾರು ಡಿಸ್ಟರ್ಬ್ ಮಾಡದೇ ಇರಲಿ ಅಂತ. ನಾವು ಅದನ್ನೇ ಒಂದು ಸಾಹಸ ಹೆಜ್ಜೆ ಮುಂದಕ್ಕೆ ಇಡೋಣ ಅಂತ ಶೂಟಿಂಗನ್ನೇ ನೆಟ್ವರ್ಕ್ ಇಲ್ದೇ ಇರೋ ಜಾಗದಲ್ಲಿ ಮಾಡಿ.
ಅದು ಒಂದು ಮಾತಿದೆ, ಜಯಂತ್ ಕಾಯ್ಕಿಣಿ ಅವ್ರು ಹೇಳಿರೋದು, ಎಲ್ಲಿ ನೆಟ್ವರ್ಕ್ ಸಿಗಲ್ವೋ ಅಲ್ಲಿ ಕವಿತೆ ಸಿಗುತ್ತಂತೆ, ಎಲ್ಲಿ ನೆಟ್ವರ್ಕ್ ಸಿಗುತ್ತೋ ಅಲ್ಲಿ ಏನು ಸಿಗಲ್ವಂತೆ.
ಹಾ. ಹಾ.
ಇಲ್ಲ, ಆಕ್ಚುಲಿ ಸಿನಿಮಾ ಸಿಕ್ಕಿದೆ.
ಇಲ್ಲಿ ನೆಟ್ವರ್ಕ್ ಸಿಗ್ಲಿಲ್ಲ, ಸಿನಿಮಾ ಸಿಕ್ಕಿದೆ.
ಸಿನಿಮಾ ಸಿಕ್ಕಿದೆ.
ಆ ಸಿನಿಮಾನ ಇಪ್ಪತ್ತೊಂಬತ್ತನೇ ತಾರೀಕು ನೋಡಿ ಜನ ಹೇಳ್ಬೇಕು ಇವಾಗ ನೆಟ್ವರ್ಕ್ ಇಲ್ದೇ ಇರೋ ಜಾಗದಲ್ಲಿ ಹೆಂಗ್ ಸಿನಿಮಾ ಮಾಡಿದಾರೆ ಇವರು ಅಂತ.
ಹ್ಮ್
ಕರೆಕ್ಟ್.
ಸರ್, ಅಂದ್ರೆ ಇಲ್ಲಿ ಬರಕ್ಕೆ ತುಂಬಾ ಕಷ್ಟ ಆಯ್ತು ನಾವು ಇಂಟರ್ವ್ಯೂಗೆನೆ.
ಹೌದು,
ಈಗ ನಾವು ಶೂಟ್ ಮಾಡ್ತಾ ಇರ್ಬೇಕಾದ್ರೆ ತುಂಬಾ ಅಂದ್ರೆ ಹೆಂಗ್ ಅನ್ಸ್ ನಿಮಗೆ? ಅಂದ್ರೆ ಇಲ್ಲಿ ಶೂಟ್ ಮಾಡಿದ್ದಿಲ್ಲ, ತುಂಬಾ ಕಷ್ಟ ಇದೆ ಬೆಂಗಳೂರಿಂದ ಇಷ್ಟು ದೂರ ಬಂದು ಶೂಟ್ ಮಾಡ್ಕೊಂಡು.
ಏ ತುಂಬ ಇದೆ ಬ್ರೋ.
ಕುತ್ಕೊಳ್ಳಿ.
ನಮ್ಮ ನಮ್ಮನ್ನು ಬಿಡಿ, ನಮ್ಮ ಪರವಾಗಿ ಏನೂ ಯೋಚನೆ ಮಾಡೋವಂಥದ್ದಿಲ್ಲ. ಅದರಲ್ಲಿ ಪ್ರಮೋದ್ ಸರ್ ಇರ್ಬೋದು, ಇವ್ರು ಇರ್ಬೋದು, ಇವ್ರು ಇರ್ಬೋದು.
ಹ್ಮ್
ಸೊ ಇವರೆಲ್ರದ್ದು, ಆಮೇಲೆ ರಘುರಾಮನ್ ಕೊಪ್ಪ, ಬಾಲಣ್ಣ, ಇವರೆಲ್ರದ್ದು ಎಫ ಎಫರ್ಟ್ ಜಾಸ್ತಿ ಇದೆ. ಏನಕ್ಕಂದರೆ ನಾವು ನಾನಿಲ್ಲಿ ಲೋಕಲ್ಲು, ಸೊ ಹಂಗಾಗಿ ನನಗೇನು ಅನಿಸಿಲ್ಲ. ನಮ್ಮ ಡೈರೆಕ್ಟ್ರು ನಾವೆಲ್ಲ ಸ್ಕ್ರಿಪ್ಟ್ ವರ್ಕಿಗೂ ಇಲ್ಲೇ ಬಂದಿದ್ದೀವಿ.
ಹ್ಮ್
ಸೊ ಹಂಗಾಗಿ ನಮಗೇನು ಅಷ್ಟು ಕಷ್ಟ ಅನಿಸಿಲ್ಲ.
ಹ್ಮ್
ಬಟ್ ಇವರು ಮೂರು ಜನ, ಅವರೊಂದು ಇಬ್ಬರು ಆರ್ಟಿಸ್ಟು ತುಂಬ ಕಷ್ಟಪಟ್ಟಿದ್ದಾರೆ ಇಲ್ಲಿ.
ಹ್ಮ್
ಏನಂದರೆ ನಾನು ಹೇಳ್ತಾ ಇದ್ದೆ ಯಾವಾಗಲೇ ಒಂದು ಇಂಟರ್ವ್ಯೂಲ್ಲಿ, ಪ್ರಮೋದ್ ಸರ್ಗೆ ಕ್ಯಾರವೇನು ಆ ಥರದ್ದು ಯಾವುದೂ ಇಲ್ಲ ಇಲ್ಲಿ. ಇಲ್ಲೇನು ಸಿಗುತ್ತೆ ಅದರಲ್ಲೇ. ಈ ನಿಮ್ಗೆ ಗೊತ್ತು, ಈಗ ಮರಸಂದಿಲಿ ಹೋಗಿ ಬಟ್ಟೆ ಚೇಂಜ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಇನ್ನು ಮಿಕ್ಕಿದ ಕರ್ಮಗಳನ್ನೂ ಅದರಲ್ಲೇ.
ಮೂಲ ಮೂಲಭೂತ ಸೌಕರ್ಯದ ಕೊರತೆಗಳಿತ್ತು. ಆ ಕೊರತೆ ನೀಗಿಸ್ಕೊಳಕ್ ಆಗಲ್ಲ ಅಂತ ಗೊತ್ತಾಗಿ ನಾವು ಮನೆಗೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ವಿ ಡೈಲಿ.
ಸೊ ವಾಪಸ್ ಬರ್ತಾ ಇದ್ರು ಅವರು. ಅಂದ್ರೆ ಸಂಜೆ ಅವ್ರ ನೆಟ್ವರ್ಕ್ ಸಿಗ್ತಾ ಇತ್ತು, ನಮಗೆ ಆ ಥರದ ನೆಟ್ವರ್ಕ್ ಆಪ್ಷನ್ನೇ ಇಲ್ಲ, ಸಿಗುವಂಥದ್ದು ಇಲ್ಲ, ಏನು ಟ್ರೈ ಮಾಡೋಕ್ಕೂ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಫುಲ್ಲು ಟಫಲ್ಲೇ ಮಾಡಿರುವಂಥ ಸಿನಿಮಾ. ಜೊತೆಗೆ ನಮಗೇನಂದರೆ ನಾವೆಲ್ಲರೂ ಫೋನ್ ಸಿಗದೆ ಇರೋದ್ರಿಂದ, ನೆಟ್ವರ್ಕ್ ಇಲ್ಲದೆ ಇರೋದ್ರಿಂದ ಎಲ್ಲರೂ ಆ ಕ್ಯಾರೆಕ್ಟರ್ ಒಳಗಡೆನೇ ಇರ್ತಾಯಿದ್ರು, ಆ ಕಂಟೆಂಟ್ ಒಳಗಡೆನೇ ಇರ್ತಾಯಿದ್ರು.
ಹ್ಮ್ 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 ತಗೊಳ್ಳಿ, ಯಾರು ತಿಂತೀರಿ ಫಸ್ಟ್?
ಸಿನಿಮಾ ಮಾಡೋದಕ್ಕೆ ಈಸಿ ಆಯ್ತು ನಮ್ಗೆ ಆ್ಯಕ್ಚುಲಿ.
ನೀವೇ ತಿಂದ್ಬಿಡಿ ಅತ್ತಾಗ, ನೀವೇ ಮಾಡಿದ್ದಲ್ಲ.
ಏ ನಾನು ಸೋಮವಾರ ತಿನ್ನೋದೇ ಇಲ್ಲ,
ಲೋಕಿ ಸರ್ ತಗೊಳ್ಳಿ.
ಗುರು
ಗೌಡ್ರ ಇವತ್ತು ಗೌಡ್ರ ಇವತ್ತು ಗೌರ್ಮೆಂಟ್ ಹಾಲಿಡೇ.
ಅವ್ರಿಗಾರೆ ಕೊಡಿ. ಸಾರಿ, ನಮ್ಮಮ್ಮ ಅಲ್ಲೇ ನಿಂತಿದ್ದಾರೆ.
ಅದೇ ಸೋಮವಾರ ಗೌರ್ಮೆಂಟ್ ಹಾಲಿಡೇ ಇವತ್ತು. ಅಮ್ಮ ಕಣ್ಮುಚ್ಕೊಳ್ಳಿ.
ನಿಮ್ಮಮ್ಮ ಇಲ್ಲ ಅಂದ್ರೆ ತಿಂತಿದ್ರಾ?
ಹಾಂ
ಇಲ್ಲ, ಅವ್ರಿದ್ರು ಇಲ್ದೇ ಇದ್ರು ತಿನ್ನಲ್ಲ. ಸೋಮವಾರ ಅಂತ
ಅಮ್ಮ ಹೇಳಿದ್ದಾರೆ, ಅಮ್ಮ ಹೇಳಿದಾರೆ ಕಣ್ಮುಚ್ಕೊಂಡಿದ್ದಾರೆ ಅಂತ, ಅವ್ರಿಗೇನು ಗೊತ್ತಾಗಲ್ವಂತೆ.
ಸೋಮವಾರ ಮಂಗಳವಾರ ತಿನ್ನಲ್ಲ, ಅದೇ ಬುಧವಾರ ಹೇಳಿದ್ರೆ ತಿಂದಿರ್ತಾ ಇದ್ದೆ. ಅದೀಗ ಕಾರ್ತಿಕ್ ಮಾಸ ಒಂದ್ ತಿಂಗಳು ತಿನ್ನಲ್ಲ.
ಅಪ್ಪಾಜಿ
ನಿಮ್ ಯಾಕೆ ಗು ಇವ್ರಿಗೆ ಯಾಕೆ ಕೊಡೋಣ?
ಇದಕ್ಕೆ ನನ್ನ ಫ್ರೆಂಡು ಇದು ಇದಕ್ಕೆ ನನ್ನ ಫ್ರೆಂಡ್ ಒಬ್ಬ ರೇಗಿಸ್ತಾ ಇರ್ತಾನೆ, ಹೆಣ ತಿನ್ನೋರ್ಗೆ ದಿನ ಏನು ಅಂತ.
ಸರ್ ತಗೊಳ್ಳಿ.
ಇಲ್ಲ, ಪ್ರಮೋದ್
ಇದು ಆಕ್ಚುಲಿ ಇದೇನ್ ಗೊತ್ತಾ, ಸ್ಪೆಷಲಿ ಇದು ಕುಕ್ ಮಾಡಿರೋದು ಆಕ್ಚುಲಿ ಪ್ರಮೋದ್ ಸರ್ಗೆ,
ಹೆಣ ತಿನ್ನೋದಕ್ಕೆ ದಿನ ಏನು? ಹೌದು,
ಹಾ
ಹೌದು,
ಕೆರೆ ಮೀನ್ ತಿನ್ಲಿ ಅಂತ.
ಹ್ಮ್
ಹಂಗಾಗಿ ಪ್ರಮೋದ್ ಸರೇ ಸ್ಟಾರ್ಟ್ ಮಾಡಲಿ.
ಅವರು ಸಮುದ್ರದ ಮೀನು ಜಾಸ್ತಿ ಅಲ್ಲ, ಇವತ್ತು ಕೆರೆ ಮೀನಿಗೆ ಹೋಗಿದ್ದಾರೆ.
ಪ್ರಮೋದ್ ಸರ್ಗೆ ಫಿಶ್ ಫೇವ್ರೇಟ್ ಅಂತ ಸರ್.
ಹೌದು,
ಹೌದು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫೇವ್ರೇಟು.
ಹ್ಮ್ ಹ್ಮ್
ಬಟ್ ಅಷ್ಟೇ ಕಮೆಂಟ್ ಮಾಡ್ತೀನಿ ನಾನು, ಅದು ಚೆನ್ನಾಗಾಗಿಲ್ಲ ಅಂದರೆ.
ಹ್ಮ್ ನೋಡೋಣ ಈಗ ಹೆಂಗ್ ಮಾಡಿದಾರೆ
So be ready, be ready.
ಪವಿ Pavi
Pavi ಜವಾಬ್ದಾರಿ
ಯಾಕೆ ಅವ್ರು ಆಲ್ರೆಡಿ ನನ್ಗೆ
Pavi ಅಲ್ಲ ಪಾಪ, ಅವಳೇನ್ ಮಾಡೋದು, ಮಸಾಲೆ ಕಲ್ಸ್ಬಿಟ್ಟು ಇವರೆಲ್ಲ ಕೊಟ್ಬಿಟ್ಟು ಪವಿ ಪವಿ ಅಂದ್ಬಿಟ್ರೆ
ಹಂಗಾರೆ ವಿಜಿಗ್ ಬೈಬೇಕಾಗತ್ತೆ ಸರ್.
ಅವರೇ ಮಾಡ್ತಿರೋದು ಅವಾಗಿಂದ.
ಅಲ್ಲ, ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ ಮಾಡಿದ್ಯಾ ನೀನು, ಫಿಶ್ ಮಾಡ್ತಾ ಇದೆಯಲ್ಲ ವಿಜಯ್,
ಅಯ್ಯ
ಒಂದಿನಾನು ಸ್ಟೇಷನಲ್ಲಿ ಅಡುಗೆ ಮಾಡಾಕಿಲ್ಲ ಅವನು.
ಎಲ್ಲಾರು ಮಾಡಾಕ್ಲಿ ಬಿಡಿ.
ಅಲ್ವಾ ನಿಮಗೆ?
ಹಾಂ, ಒಂದಿನ
ನಿಮ್ ಕಾನ್ಸ್ಟೇಬಲ್ ಸರ್?
ನೋಡ್ಕೊಳ್ಳಿ,
ನನ್ನ ಕಾನ್ಸ್ಟೇಬಲ್ ಒಂದಿನಾನು ಸ್ಟೇಷನಲ್ಲಿ ಅಡುಗೆ ಮಾಡಾಕಿಲ್ಲ.
ನಿಮ್ ಕಾನ್ಸ್ಟೇಬಲ್
ಇಂಥ ಜಾಗದಲ್ಲಿ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಬಂದ್ಬಿಟ್ಟು ಒಂದಿನಾರು ಅಡುಗೆ ಮಾಡ್ಕೊಟ್ಟಿಯ ನೀನು ಇನ್ವೆಸ್ಟಿಗೇಷನ್ ಟೈಮಲ್ಲಿ?
ಅದೇ ಅದಕ್ಕೆ ಸರ್, ಅದಕ್ಕೆ ಹಾಂ ಹೌದೌದು, ಅದಕ್ಕೆ ಸರ್ ಇವಾಗಿಂದ ನಾನು ಮಾಡ್ತಾ ಇದ್ದೀನಿ. ಇನ್ಮೇಲೆ ದಿನ ಸ್ಟೇಷನಲ್ಲಿ ಮಾಡ್ಕೊಡ್ತೀನಿ ಸರ್.
ಚೆನ್ನಾಗಿ ನೋಡು ಮಗ.
ಒಳ್ಳೊಳ್ಳೆ ಕೇಸ್ ಕಂಡು ಹಿಡಿದಿದ್ದೀರಾ ನೀವು.
ಓಹೋ,
Jalandhara ದಲ್ಲೂ ನಿಮ್ ಫೇವ್ರೆಟ್ ಕ್ಯಾರೆಕ್ಟರ್ ಮತ್ತೆ.
ಹೌದು.
ಪೊಲೀಸ್.
ಹ್ಮ್ ಕಾಣದೇ ಇರವಿ ನಾಲ್ಕನೇ ಸಿಂಹನೇ ಪೊಲೀಸ್ ಅಂತ.
ಬಾಡಿಗೆ ಯೂನಿಫಾರ್ಮ್ ಹೊಲ್ಸ್ಕೊಂಡ್ಬಿಟ್ಟಿದ್ದಾರೆ.
ಸುಮ್ಮನೆ ರಪ್ಪಾಜಿ, ಬೇರೆ ಕ್ಯಾರೆಕ್ಟರ್ ಟ್ರೈ ಮಾಡಬೇಕು, ಬ್ರ್ಯಾಂಡ್ ಮಾಡಬೇಡಿ ಪ್ಲೀಸ್.
ಇಲ್ಲ ಸರ್, ಅದಕ್ಕೆ ಅಲ್ವಾ ಸರ್ ಈ ಸರಿ ಸ್ಪೆಷಲ್ ಆಗಿ ಯೂನಿಫಾರ್ಮ್ನ ಬಿಟ್ಟು ಸಸ್ಪೆಂಡೆಡ್ ಆಫೀಸರ್.
ಅದಕ್ಕೆ ನಾವು
ಇಲ್ಲ, ಈ ಈ ಸಿನಿಮಾದಲ್ಲಿ ಒಂದು ಸ್ಪೆಷಾಲಿಟಿ ಹೇಳ್ತೀನಿ.
ಹ್ಮ್
ಇಡೀ ಸಿನಿಮಾದಲ್ಲಿ ಈ ಪೊಲೀಸ್ ಕ್ಯಾರೆಕ್ಟರ್ ಸ್ಟೇಷನ್ಗೆ ಹೋಗಿಲ್ಲ.
ಎಸ್,
ಹಾಂ
ಸ್ಟೇಷನ್ಗೆ ಹೋಗಿಲ್ಲ.
ಹೋಗಿಲ್ಲ.
ಸ್ಟೇಷನ್ ಬಿಟ್ಟು ಹೊರಗಡೆನೆ ಕಂಪ್ಲೀಟ್ ಇನ್ವೆಸ್ಟಿಗೇಷನ್.
ಹ್ಮ್
ಏನು ಪೊಲೀಸ್ ಸಿನಿಮಾ ಅಂದಿದ ತಕ್ಷಣ ಸ್ಟೇಷನ್ ತೋರಿಸ್ತಾರೆ ಅಂತ
ಹಾಂ,
ಹ್ಮ್ ಹ್ಮ್
ನಾನೇ ತೋರಿಸ್ಬಿಟ್ಟಿದ್ದೀನಿ ಲಾಫಿಂಗ್ ಬುದ್ಧದಲ್ಲಿ ಇಡೀ ಸಿನಿಮಾ ಸ್ಟೇಷನ್.
ಹೌದು.
ಸೊ ಈ ಸಿನಿಮಾ ಸ್ಟೇಷನ್ನೇ ಇಲ್ಲ,
ಹ್ಮ್
ಆ್ಯಕ್ಚುಲಿ ನಾವು ಕತೆ ಮಾಡುವಾಗಲೂ ಅದನ್ನೇ ಸರ್ ಹೇಳಿದ್ರು.
ವಿತೌಟ್ ಸ್ಟೇಷನ್. ಹೌದು,
ಇನ್ವೆಸ್ಟಿಗೇಷನ್ ಅನ್ನೋದೊಂದು ಪಾಯಿಂಟ್ ಆಫ್ ವ್ಯೂ ಬಂದರೆ ಅದೇನೋ ಹಿಂಗೆ ದಾರ ಹಿಡ್ಕೊಂಡು ಒಂದಷ್ಟು ಫೋಟೋಗಳು ನೇತಾಕಿ ಅದೊಂದು ಇಲ್ಲೊಂದು ದಾರ ಕನೆಕ್ಷನ್ ಹಿಂಗೆಲ್ಲ ಬೇಡ ವಿಷ್ಣು, ಈ ಥರದ್ದು ಅದು ಬಿಟ್ಬಿಟ್ಟು ಏನಾದರೂ ಮಾಡೋಣ,
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಆಕ್ಚುಲಿ ಪೊಲೀಸರು ಹೆಂಗ್ ಮಾಡ್ತಾರೆ ವರ್ಕ್ ಅದನ್ನ ಮಾಡೋಣ.
ಅದನ್ನ ನ್ಯಾಚುರಲ್ ಆಗಿ ತೋರ್ಸೋಣ, ಅದು ಚೆನ್ನಾಗಿರುತ್ತೆ ಅನ್ನೋದೊಂದು ಪ್ಲ್ಯಾನ್ ಆಗಿತ್ತು. ಇಡೀ ಸಿನಿಮಾ ಆ್ಯಕ್ಚುಲಿ ಇಂಟೆಲೆಕ್ಚುಯಲ್ ಅನ್ನೋದನ್ನ ಮೀರಿ ನ್ಯಾಚುರಲ್ ಆಗಿರೋ ಥರದ್ದು ಒಂದು ಸರ್ಚ್ ಮಾಡೋದಾಗ್ಬೋದು, ಒಂದು ಸಸ್ಪೆಕ್ಟ್ನ ಹುಡುಕೋದಾಗ್ಬೋದು, ಈ ಥರದ್ದು ಕತೆ ಬಂದಿದೆ
ಸುರಕ್ಷ
ಅಂದರೆ ಇನ್ವೆಸ್ಟಿಗೇಷನ್ನು ಕೂಡ ಎಮೋಷನ್ಸ್ ಜೊತೆನೇ ಆಗಿದೆ.
ಆಗಿದೆ.
ಹ್ಞೂ
ಇಲ್ಲಿ ಇನ್ವೆಸ್ಟಿಗೇಷನ್ ಸಪ್ರೇಟು, ಸಿನಿಮಾ ಸಪ್ರೇಟ್ ಆಗಿಲ್ಲ. ಅಂದರೆ ಈ ಏನೋ ಕತೆ ನಡೀತಾ ಇತ್ತಪ್ಪ, ಸಡನ್ನಾಗಿ ಇನ್ವೆಸ್ಟಿಗೇಷನ್ ಕೊಟ್ಟೋಯ್ತು, ಆ ಥರ ಇಲ್ಲ. ಇವನ ಎಮೋಷನ್ಸು, ಇವನು ಇವನು ಗಂಡ ಹೆಂಡತಿಯ ಎಮೋಷನ್ಸ್ ಜೊತೆನೆ ಅಷ್ಟು ಇನ್ವೆಸ್ಟಿಗೇಷನ್ ನಡೆದಿದೆ.
ಹ್ಮ್ ಹ್ಮ್
ಆ್ಯಂಡ್ ಲಾಸ್ಟ್ ಮಿನಿಟ್ ತನಕನೂ, ಸಿನಿಮಾದ ಕೊನೆಯ ಹಂತ ಅಂದರೆ ಕ್ಲೈಮ್ಯಾಕ್ಸ್ ತನಕನೂ ಜನಕ್ಕೆ ಒಂದಂತೂ ಗ್ಯಾರಂಟಿ ಕುತೂಹಲದಲ್ಲಿ ಇಟ್ಟಿರುತ್ತೆ, ಯಾರು ಇದ್ರ ಕಲ್ಪ್ರಿಟು ಅನ್ನೋದು. ಆ ಕಲ್ಪ್ರಿಟ್ ಗೊತ್ತಾಗೋ ತನಕನೂ ಜನಕ್ಕೆ it's like ಅವ್ರು ಗೆಸ್ ಮಾಡ್ತಾ ಇರ್ತಾರೆ, ಅವ್ರು ಗೆಸ್ ಮಾಡ್ದವ್ರು ಯಾರು ಅಲ್ಲ.
ಹ್ಮ್ ಹ್ಮ್
ತಲೆಗೆ ಹುಳ ಬೀಳ್ಬೇಕಲ್ವಾ, ಸೊ ಅದಕ್ಕೆ ಬಿಡ್ತಾ ಇರ್ತೀವಿ ಹಂಗೆ ಫುಲ್ಲು.
ಹಾಂ ಹ್ಮ್
ಸರ್ ಸಾಕ ಬೆಂದಿರೋದು ಎತ್ಬಿಡೋಣ ಸರ್.
ನೀನು ಹೇಳ್ಬೇಕು,
ಮೇಡಮ್ ನೀವು
ಕುಕ್ ನೀನು
ಅಲ್ಲ ಅಲ್ಲ ಸರ್, ಜಾಸ್ತಿ ಫಿಶ್ ನೀವಲ್ಲ ಸರ್
ಅಡುಗೆ ಮಾಡ್ತಿರೋ ನೀನು.
ತಿಂದಿರೋದು
ನಾನು ಹೇಳ್ಬಿಟ್ರೆ ನನ್ ನನ್ನ ಕಮೆಂಟ್ ಆಗ್ಬಿಡುತ್ತಲ್ಲ.
ಹಂಗಂತೀರ? ನಮ್ಮ ಕೆರೆ ಮೀನು
ನೋಡು, ಬೆಂದಿದ್ಯಾ ನೋಡೋ ಮಗ.
ನೀನೇ ಕೇಳು, ನೀನೇ ಕೇಳು
ಕೆರೆ ಮೀನ್ ಕೆರೆ ಮೀನು ಬೆಂದಿದೆಯಲ್ಲ ಅಂತ ನಿಂಗೆ ಹೆಂಗೆ ಗೊತ್ತಾಗತ್ತೆ?
ಕುತ್ಕೋಬೇಕು ಈಗ, ಆಗ್ತಿಲ್ಲ.
ಇಲ್ಲಿ ಆಲ್ರೆಡಿ ಬಾಯೆಲ್ಲ ಬಿಟ್ಬಿಟ್ಟಿದೆ ಸರ್,
ಮೀನ್ ಬೇಗ ಬೆಂದ್ಬಿಡುತ್ತೆ.
ಹೌದೌದು.
ಒಂದ್ ಸ್ವಲ್ಪ ಜರುಗಿದ್ರೆ.
ಹಂಗಾಗಿ ಸಾಕು.
ನಮ್ಮ ಹೆಂಡತಿ ಕ್ಯಾರೆಕ್ಟ್ರು ವೆಜ್ ಆಗಿರೋದ್ರಿಂದ ಒಂದಿನನೂ ಮೀನು ಅಡುಗೆ ಮಾಡಾಕಿಲ್ಲ.
ಮಗ
ಅಟ್ಲೀಸ್ಟ್ ಪವಿ ಮಾಡಾಕಿದ್ದಾಳೆ, ತಿಂದು ನೋಡೋಣ ಹೆಂಗಿದೆ ಅಂತ.
ಮೇಡಮ್ ಸರ್ ಸಿನಿಮಾದಲ್ಲಿ ಏನೋ ಸ್ಟೇಷನ್ಗೆ ಹೋಗಲ್ವಂತಲ್ಲ, ನೀವು ಹೆಂಡ್ತಿ ರೋಲ್ ಮಾಡಿದೀರಾ, ಸ್ಟೇಷನ್ಗೆ ಹೋಗಲ್ಲ, ಎಲ್ರಿ ಹೋಗ್ತೀರಾ ಅಂತ ಕೇಳ್ತೀರಾ?
ಹ್ಮ್ ಹ್ಮ್ ಅವ್ರ ಕೆಲ್ಸ ಅವ್ರ ಡ್ಯೂಟಿ ಮಾಡ್ಬೇಕಲ್ಲ, ಡ್ಯೂಟಿ ಮಾಡ್ಕೊಂಡ್ ಬರ್ತಾರ ಅಷ್ಟೇ, ಎಲ್ಲ
ಹ್ಮ್ ಹ್ಮ್
ಇಲ್ಲಿ ಈ ಸಿನಿಮಾದಲ್ಲಿ ಒಂದು ಕ್ಯಾಚ್ ಇದೆ,
ಕೇಳಲ್ಲ.
ಹ್ಮ್
ಗಂಡ ಮನೆಗೆ ಬಂದ್ರು ಹೆಂಡತಿ ಮನೇಲಿರಲ್ಲ.
ಹಂಗಾರೆ ನಾವು ಕೇಳ್ಬೇಕು ಎಲ್ಲೋಯ್ತೀರಾ ನೀವು ಅಂತ.
ಅದು ಪಿಕ್ಚರ್ ನೋಡಿ ಗೊತ್ತಾಗತ್ತೆ, ಅವ್ರ ಪಾಪ ಎಲ್ಲಿದ್ರು ಅನ್ನೋದು ನಿಮಗೆ ಗೊತ್ತಾಗತ್ತೆ ಪಿಕ್ಚರ್ ನೋಡಿದ್ರೆ. ಹಾಂ,
ಮೇಡಮ್ ಹೆಂಗಿತ್ತು ಸಿನಿಮಾ Jalandhara?
ಸಿನಿಮಾ ತುಂಬಾ ಚೆನ್ನಾಗಿತ್ತು.
ಹ್ಮ್
ಸಿನಿಮಾ ಎಕ್ಸ್ಪೀರಿಯನ್ಸ್ ಒಂದು ಹೊಸತನ ಇದೆ. ಎಲ್ಲರೂ ತುಂಬಾ ಕಷ್ಟಪಟ್ಟು ಮಾಡಿದೀವಿ ಸಿನಿಮಾನ. ಹೊಸ ಹೊಸ ಕ ಏನ್ ಹೇಳಿ ಆರ್ಟಿಸ್ಟ್ ತುಂಬಾ ಜನ ಆಕ್ಟ್ ಮಾಡಿದ್ದಾರೆ.
ಹ್ಮ್
ಇಲ್ಲಿನ ನೇಟಿವಿಟಿಗೆ ಇರ್ಬೋದು, ಇಲ್ಲಿನ ಕಲ್ಚರ್ ಇರ್ಬೋದು, ಸೊ ಎಲ್ಲದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಆ ಥರ.
ಸೊ ನಮ್ಮ ಸಿನಿಮಾದಲ್ಲಿ ಇನ್ನೂ ಸುಮಾರು ಕ್ಯಾರೆಕ್ಟರ್ಗಳಿದೆ. ಇಲ್ಲಿ ನೋಡಿ, ಇವರು ಒರಿಜಿನಲ್ ಹೆಸರು ಹೇಳೋ ಪ್ರಸಾದ್ ಅಂತ ಅವ್ರದ್ದು.
ಪ್ರಸಾದಿ ಅಂತ, ಪ್ರಸಾದ್ ಅಂತ ಹೇಳಿ ಡಗಾರ ಅಂತ ಒಂದು ಕ್ಯಾರೆಕ್ಟರ್ ಮಾಡಿ,
ಕ್ಯಾರೆಕ್ಟರ್ ಆಕ್ಚುಲಿ ಡಗಾರ
ಹ್ಞೂ, ನನ್ನ
ಡಗಾರ
ಅಂತ,
ಸಿನಿಮಾ ಸಿನಿಮಾ ಹೆಸರೇ ಬರ್ತದೆ, ಆಮೇಲೆ ತಪ್ಪು ತಿಳ್ಕೊಬಿಟ್ರೆ ಆಡಿಯನ್ಸ್. ಪ್ರಸಾದ್ ಅಂತ ಅವ್ರ ಹೆಸರು.
ಡಗಾರ ಅಂತ ಒಂದು ಕ್ಯಾರೆಕ್ಟರ್ ಮಾಡವ್ರೆ.
ಡಗಾರ ಅಂತ
ಹಾಂ,
ಸರ್ ಕ್ಯಾರೆಕ್ಟರ್ ಹೆಂಗ್ ನಗ್ತಾ ಇದಾರೆ ನೋಡಿ,
ಕ್ಯಾರೆಕ್ಟರ್ ಇದೆ, ಕರಿಗುಲ ಹಾಗೆ
ಇವ್ರು
ಏನ್ ಸ್ಮೈಲು.
ಇವರು ಕಾನ್ಸ್ಟೇಬಲ್ ವಿಜಯ್ ಅಂತ,
ಕುನ್ನಿ ಅಂತ,
ಕಾನ್ಸ್ಟೇಬಲ್ ಕರಿಯಪ್ಪ.
ಅವರು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಒಬ್ಬರು ಅಲ್ಲಿ ನಿಂತಿದ್ದಾರೆ, ರಶ್ಮಿತ್ ಕುಮಾರ್ ಅಂತ.
ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಇದೆ ಹಂಗಾರೆ ಸಿನಿಮಾದಲ್ಲಿ.
ಹೆಸರುಗಳು ತುಂಬಾ ಚೆನ್ನಾಗಿದೆ. ಈ ಕ್ಯಾರೆಕ್ಟರ್ ಹೆಸರುಗಳು ಹೇಳು.
ಹೌದು, ಅಭಿಜಿತ್ತು, ಕಾನ್ಸ್ಟೇಬಲ್ ವಿಜಯ್, ತೇಜಸ್ವಿನಿ,
ತೇಜಸ್ವಿನಿ
ಪವಿ, ಡಿಸ್ಕೋ, ಡಗಾರ, ಕುನ್ನಿ, ಇನ್ನು ಕುನ್ನಿ,
ಪವಿ, ಡಿಸ್ಕೋ, ಡಗಾರ, ಇನ್ನೊಬ್ಬ ಕುನ್ನಿ, ಮಟ್ಕ,
ಕರಿಗುಲಾಬಿ,
ಕರಿಗುಲಾಬಿ, ಈ ಥರದ ಕ್ಯಾರೆಕ್ಟರ್ಗಳ ಹೆಸರು ಇದೆ, ನೇಮ್ಸ್ ಇದೆ.
ಚಿಳ್ಳೆ ಮಂಜ ಇದೆ.
ಸಿಳ್ಳೆ ಮಂಜ ಒಂದು ಮೇಜರ್ ಕ್ಯಾರೆಕ್ಟ್ರು.
ಶಿಳ್ಳೆ ಮಂಜ. ಮೇಜರಾಗಿ ಒಂದು ಆ್ಯಕ್ಚುಲಿ ಆ ಶಿಳ್ಳೆ ಮಂಜನ್ ಬಗ್ಗೆ ಹೇಳ್ಬೇಕು. ಆ್ಯಕ್ಚುಲಿ ಒಳ್ಳೆ ಕ್ಯಾರೆಕ್ಟ್ರು, ಒಳ್ಳೆ ಮೀನ್ ಥರ ಅದು.
ಹಾಂ, ಮೇಜರ್ ಕ್ಯಾರೆಕ್ಟ್ರ್ ಅದು.
ಆ್ಯಕ್ಚುಲಿ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ಮೀನು ಹಿಂಗೆ ಬೀಳ್ತಾ ಇದೆಯಲ್ಲ ಹಂಗೆ ಅದು.
ಹಾಂ ಹಾಂ, ನಾವೇನು ಟ್ರೈಲರಲ್ಲಿ ಏನು ಮೀನು ಹೇಳಿದ್ದೀವಿ, ಆ ಮೀನು ಥರದ ಕ್ಯಾರೆಕ್ಟ್ರ್ ಅದು, ಸಿಳ್ಳೆ ಮಂಜಂದು.
ಆ್ಯಕ್ಚುಲಿ ಮೀನು ಶಿಳ್ಳೆ ಮಂಜ.
ಕುನ್ನಿ ಅನ್ನೋದೊಂದು ಕ್ಯಾರೆಕ್ಟ್ರು.
ಇನ್ನೊಂದು ಹಾಕೋ, ಇನ್ನೊಂದು
ಆ thank you.
ಸೊ ಎಲ್ಲ ಕ್ಯಾರೆಕ್ಟ್ರು ಸೂಪರಾಗಿ ಬಂದಿದ್ದಾರೆ.
ಹಾಕೋ.
ಎಲ್ಲರೂ ಅವ್ರವ್ರ ಪಾತ್ರನ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದಾರೆ. ಸೊ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗ್ತಾಯಿಲ್ಲ.
ಕ್ಯಾರೆಕ್ಟರ್ನ ಹಾಕಕ್ಕಾಗಲ್ಲ ಕಣೋ, ಮಾಡಬೇಕು.
ಮಾಡಿದ್ದಾರೆ
ಅದೇನು ಮೀನ್ ಕೆಟ್ಟೋಯ್ತಾ ಹಾಕಕ್ಕೆ?
ಮಾಡಿದ್ದಾರೆ.
ಸರ್, ಲೋಕಿ ಅವ್ರ ಡ್ಯಾನ್ಸ್ ನೋಡಿದ್ರಾ ಸಾಂಗಲ್ಲಿ?
ಅದ್ಭುತ, ಅಮೋಘ, ಅನನ್ಯ.
ವರ್ಣಿಸಕ್ಕಾಗಲ್ಲ.
ನಾನು ಅವನ್ ಅವನ್ ಆಶ್ಚರ್ಯ ಆಗಿದ್ದಲ್ಲಿ ಅಂದ್ರೆ ಫುಟೇಜ್ ನೋಡಿದ್ಮೇಲೆ ಪರವಾಗಿಲ್ವೇ ಮಾಡ್ಬಿಟ್ಟವನಲ್ಲ ಅಂತ. ಇವನ್ ಪ್ರಾಕ್ಟೀಸ್ ಮಾಡೋದು ನೋಡ್ಬಿಟ್ಟು ಒಂದ್ ಕಣ್ಣಲ್ಲಿ ಗೊಳೋ ಅಂತ ಅಳ್ತಾ ಇದ್ದೆ ನಾನು. ಯಾಕಪ್ಪ ಪವಿ ಅಂತೂ ಅವಳಿಗೆ ಹೇಳಕ್ಕಾಗಂಗಿಲ್ಲ, ಬಿಡಂಗಿಲ್ಲ, ಕಷ್ಟ.
ಆ್ಯಕ್ಚುಲಿ ನಾವು ಶೂಟ್ ಮಾಡುವಾಗ್ಲೇ ಹೇಳಿದ್ದೆ ನಾನು, ಇದೊಂದು ಒಂದು ಆ್ಯಕ್ಚುಲಿ ವೈರಲ್ ಆಗುತ್ತೆ ನೋಡಿ ಇದು ಅಂತೇಳಿ.
ಹ್ಞೂ,
ಚೆನ್ನಾಗಾಗಿದೆ ಆ್ಯಕ್ಚುಲಿ.
ಪ್ರಾಕ್ಟೀಸ್ ಹೆಂಗಿತ್ತು ಪಂಚೆ ಗಿಂಚೆ ಎತ್ಕೊಂಡು
ಅಯ್ಯಯ್ಯೋ ಭಾಳ ಅವಳು ನಮ್ ನಮ್ದಲ್ಲೇನೋ ಶಾರ್ಟ್ ನಮ್ದಲ್ಲೇನೋ ಶಾರ್ಟ್ ನಡೀತಾ ಇತ್ತು ಶೂಟಿಂಗಲ್ಲಿ.
ಕಣ್ಣು ಹೋಗ್ಬಿಟ್ವಾ ಹೆಂಗೆ ಅಂತ?
ಇವಳು ಈ ಕಡೆ ಪವಿ ಹೇಳ್ಕೊಡೋದು ಇವನ್ಗೆ, ಹಿಂಗ್ ಮಾಡೋ ಹಿಂಗ್. ನಾನ್ ದೂರ ನಿಂತ್ಕೊಂಡು ನೋಡೋದು, ಇವನ್ ಮಾಡ್ದಂಗೆ.
ಸರ್ ಒಂದು ಸ್ಟೆಪ್ ಹಾಕಿ ಸರ್, ಚೆನ್ನಾಗಿದೆ
ಏ ಚೆನ್ನಾಗಿ ಮಾಡೋರು.
ಇಲ್ಲ ಇಲ್ಲ, ಆದ್ರೂ ಆದ್ರೂ ಇದು
ಸರ್. ಅಲ್ಲ, ಸಾಂಗ್ ಹೇಳಿ, ಸಾಂಗ್ ಹೇಳಿ.
ಸಂತೆಯ ದಾರಿಯಲ್ಲಿ ಸಂಜೆಯ ವೇಳೆ ಸೀತೆಯ ಹುಡುಕುತ್ತಲ್ಲಿ ಹೊಟ್ಟಿದ ಇರಾಮನು ಅಂತ.
ಯಾಕೆ ಗಿಮಿಕ್ಸ್ ಮಾಡ್ತೀರಾ? ಚೆನ್ನಾಗಿದೆ ಸರ್.
ಏ ಮಜಾ ಇದೆ, ಮಜಾ ಇದೆ. ಮೀನು ತಿನ್ಬೋದು, ತಿನ್ಬೋದು ಎಲ್ಲಾರು.
ಮಜಾ ಇದೆಯಾ? ಏ ಕಂಗ್ರ್ಯಾಚುಲೇಷನ್ ವಿಜಯ್.
ಹಾಂ, thank you thank you sir.
super.
Station daily ಹೋಗ್ಬೇಕಪ್ಪ.
ಹಾಂ, ಇನ್ಮೇಲೆ ದಿನ ಮಾಡ್ಕೊಡ್ತೀನಿ ಸರ್.
ಹೋಗ್ಬೇಕಾಗತ್ತೆ.
ನನಗೆ ನನಗೆ ಕೆಲಸ ತಪ್ತು ಅಡುಗೆ ಮಾಡಕ್ಕದು.
ಹಾಂ,
ಇಲ್ಲಿ ನೋಡಿ ಹಂಗೆ ಎಸ್ಕೇಪ್ ಆಗ್ತಾ ಇದ್ದಾರೆ ಇವರು.
ಆಮೇಲೆ ಎಲ್ಲ ಮಾಡಬೇಕು ಅಂದ್ರೆ ಆಗಲ್ಲ ಮೇಡಮ್, ಅವಾಗ ಅವಾಗ ಮೀನು ಮಾತ್ರ ಮಾಡ್ಕೊಡ್ಬೋದು ಅಷ್ಟೇ ಬಂದು.
ಹಾ.
ಅಲೋ, ಎಲ್ಲ ಮಾಡಕ್ ನಾನೇನ್ ಅನ್ಕೊಂಡಿದ್ಯಾ?
ಹಂಗಲ್ಲ ಸರ್, ಅಂದರೆ ಊಟ ಸರ್, ಅಂದರೆ ನಾನ್ ವೆಜ್ ಬೇಕಾದ್ರೆ
ಹಾ, ಇನ್ನೆಂಗೆ ಸರ್? ಹಾ,
ನಾವು ಊಟದ
ಅದ್ ಅದ್
ಮಾಡ್ಕೊಡೋಣ, ಅವರು
ನಾವು ಮಾತಾಡ್ತಿರೋದು.
ಹಂಗ್ ಹಂಗ್ ಕೇಳಿಸ್ಲಿಲ್ಲ ಅದು.
ವೆಜ್ ಮಾತ್ರ ಅವ್ರು ಮಾಡಲಿ.
ನೀನು ಅದನ್ನ ಬಿಡಿಸಿ ಹೇಳ್ಬೇಕು. ಎಲ್ಲ ಮಾಡಕ್ ಆಗಲ್ಲ ಮೇಡಮ್ ಅಂದ್ರೆ ನನ್ನನ್ನೇನ್ ಅನ್ಕೊಂಡಿದ್ಯಾ ಹಂಗಾರೆ?
ಇಲ್ಲ ಸರ್, ನಾನ್ ವೆಜ್ ಮಾತ್ರ ಮಾಡ್ಕೊಡ್ತೀನಿ ಬಿಡಿ.
ಹ್ಮ್
ಹಾ, ಪಾಯಿಂಟ್.
ಓ, ಕಾಫಿ ಟೀ ಮಾಡಲ್ಲ ಅಂತ ಹೇಳಿದ್ದ ನೀನು?
ಅಂದಿದ್ದು
ಇಲ್ಲಿ ನೋಡಿ ಸರ್, ಎಲ್ಲ ನೀವು ತಿಂತಾ ಇದ್ದೀರಾ, ನನ್ನ ಕಣ್ಣಲ್ಲಿ ಧಾರಾಕಾರ ಹರಿತಾ ಇದೆ.
ನೀರು ಬರ್ತಾ ಇದೆ.
ರಕ್ತ ಕಣ್ಣೀರು ಬರ್ತಾ ಇದೆಯಾ?
ಇವ್ರು ನೋಡಿದ್ರೆ ಕಷ್ಟಪಡ್ತಾರ, ನಾನು ಕನ್ನಡಕ ಹಾಕೊಂಡು ಇವ್ರು ಕೂತವ್ರೆ.
ಸರ್ ನಮ್ಮ ಪ್ರೊ
ನನ್ಗೆ ಹೇಳದ್ನ ಇಂಡೈರೆಕ್ಟ್ ಆಗಿ?
ಇಲ್ಲ ಇಲ್ಲ.
ಅಲ್ಲ ಇಲ್ಲ,
ಇಲ್ಲ, ನಮ್ಮ ಪ್ರೊಡ್ಯೂಸರ್ಸ್ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು.
ಅವನ ಹಂಗೆ ಇದ್ದಿದ್ದು, ಇವ್ರು ನೋಡಿ ಅಂತೇಳಿ ಆ ಕಡೆ ನೋಡೋ ತರ ಇರ್ತಾ ಇದ್ರು.
ಆ್ಯಕ್ಚುಲಿ
ಹಾಂ
ಅಲ್ಲ, ಆಕ್ಚುಲಿ ಏನ್ ನೆನಪಾಗ್ತಿದೆ ಅಂದ್ರೆ ಸರ್, ಸೇಮ್ ನಾವು ಶೂಟ್ ಮಾಡುವಾಗ ಏನ್ ನೆನಪಾಗ್ತಿತ್ತಲ್ಲ, ನಾವ್ ಹೆಂಗಿದ್ವಲ್ಲ
ಅಟ್ಮಾಸ್ಫಿಯರ್.
ಹೌದು ಹೌದು,
ಅದನ್ನೇ ವಾಪಸ್ ರೀಕಾಲ್ ಆದಂಗೆ ಆಗ್ತಿದೆ ಸರ್ ನಿಜವಾಗ್ಲೂ.
ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹಾ,
ಶೂಟಿಂಗ್ ಅಲ್ಲಿ ಈ ತರ ಏನಾದ್ರು ಅಲ್ಲೇ ಅಡ್ಗೆ ಮಾಡ್ಕೊಂಡ್ ತಿಂದಿದ್ದು, ಮೀನು ಗೀನು?
ಇದೆ ಸರ್.
ಇದೆ ಇದೆ ಸುಮಾರು ಸರಿ ಇದೆ.
ಇವರೇ ಎಲ್ಲರಿಗೂ ಅಡುಗೆ ಮಾಡ್ಕೊಡ್ತಿದ್ರು.
ಇದೆ ಸುಮಾರು ಸರಿ ಇದೆ.
ಹೌದಾ?
ಹ್ಞೂ
ಈ ಪಿಕ್ಚರಲ್ಲಿ ಒಂದು ಆಕ್ಚುಲಿ ಇವರು ಸ್ಪೆಷಲ್ ಅಂಡ್ ಕಾಡಲ್ಲಿ ಸಿಕ್ಕುವಂತ ಐಟಮ್
ನಮಗೆ ಒಬ್ರು ಫ್ರೀ ಕುಕ್ ಬೇರೆ ಇದ್ರು ಸೆಟ್ಟಲ್ಲಿ, ಅವ್ರ ಅಮ್ಮ
ಹ್ಮ್
ಫ್ರೀ ವಿತೌಟ್ ಪೇಮೆಂಟ್ ಅಡುಗೆ ಮಾಡ್ಕೊಡಕ್ಕೆ.
ಇವ್ರದ್ದೇನಂದ್ರೆ ಬಂದವ್ರಿಗೆ ಹೋದವ್ರಿಗೆಲ್ಲ ಊಟ ಬೇಕಾ, ಕಾಡು ಊಟ ಇದೆ, ಇನ್ನೊಂದು ಸಿಗುತ್ತೆ, ಮೀನಿದೆ ಅಂತೇಳಿ ಕರೆದು ಕರೆದು ಊಟ ಹಾಕುವಂತ ಕ್ಯಾರೆಕ್ಟರ್
ನನ್ನ
ಕ್ಯಾರೆಕ್ಟರ್ ಅದು.
ಈಗ ಏರಿಯಾದಲ್ಲಿ ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಿ ನೀವು ಆಲ್ರೆಡಿ ಈಗ.
ಕ್ಯಾರೆಕ್ಟರ್ ಹಂಗೆ. ಏನ್ ಅನ್ಕೊಂಡಿದ್ರ, ಹವಾ ಮೇಂಟೈನ್ ಮಾಡ್ಬೇಕಲ್ಲ ಎಲ್ಲ ಅಲ್ಲೇ, ಹಂಗೆ ಮಾಡ್ಬಿಟ್ಟಿದೀನಿ ಹವಾ ಮೇಂಟೈನ್.
ಹೌದು,
ಜೊತೆಗೆ ಸಾರಾಯಿ ಏನೋ ಇದ್ ಮಾಡ್ತೀರಂತೆ.
ಹೌದು, ಅಂದ್ರೆ ನನ್ನ
ಹ್ಮ್
ಇವರಪ್ಪ.
ಕ್ಯಾರೆಕ್ಟರ್ ಇರೋದೇ ಹಂಗೆ.
ಆ ಪಾತ್ರ.
ಲೋಕಲ್ಸ್ ಈಗ ಬರುವಾಗ
ಹ್ಞೂ
ಹ್ಮ್
ನಮಗ್ ಜೀವನ ನಡಿಬೇಕಂದ್ರೆ ಈಗ ವಿಸಿಟರ್ಸ್ ಬರ್ತಾರಲ್ಲ, ಸೊ ಅವರನ್ನ ನೋಡೋದು, ಮಾತಾಡ್ಸೋದು, ಸರಿ ಹಿಂಗೆ ಹಿಂಗಿದೆ, ಉಡಾ ಮಾಡ್ತೀವಿ, ಮೀನ್ ಮಾಡ್ತೀವಿ, ಸಾರ ಇದೆ ತಗೊಂತೀರಾ, ಯಾಕಂದ್ರೆ ಇಲ್ಲಿ ಬ್ಯಾನ್ ಆಗುತ್ತೆ ನಿಮ್ಗೆ, ಪೊಲೀಸ್ ಚೆಕ್ ಪೋಸ್ಟಲ್ಲೆಲ್ಲ ಅಲೋ ಇರಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿ ಏನೇ ಬಂದ್ರು ಅದನ್ನ ತೆಗ್ದಿಟ್ಟಿರ್ತಾರೆ.
ಹ್ಮ್ ಹ್ಮ್
ಬಟ್ ಹಾಗಂತ ಇಲ್ಲಿ ನಿಜವಾಗ್ಲೂ ಮಾರಲ್ಲ, ಅದನ್ನು ಕ್ರಿಯೇಟ್ ಮಾಡಿದ್ದೀವಿ ನಾವು, ಕ್ಯಾರ ಪಾತ್ರದಲ್ಲಿ ಕ್ರಿಯೇಟ್ ಮಾಡಿದ್ದೀವಿ
ಅಲ್ಲಲ್ಲ, ನಾನ್ ನಾನ್ ಪಾತ್ರದಲ್ಲಿ ಹೇಳ್ತಿರೋದು. ಸೊ ಹಾಗಾಗಿ ನಾವು ಅದನ್ನೆಲ್ಲ ಸಪ್ಲೈ ಮಾಡ್ತಿರ್ತೀವಿ.
ಹ್ಮ್ ಸರಿ, ಜಾಗದ ಬಗ್ಗೆ ಹೇಳಿ ಒಂದ್ ಸ್ವಲ್ಪ.
ಆ ಥರದೊಂದು ಪಾತ್ರ ಅದು.
ಅಂದ್ರೆ ಕತೆ ಹುಟ್ಟಿದ್ದೆ ಇಲ್ಲಿ, ಮೇಜರ್ ಆಗಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಲೈನು. ಅಂದ್ರೆ ಇಲ್ಲಿ ಬಿದ್ದು ತುಂಬಾ ಜನ ಸಾಯ್ತಾ ಇದ್ರು, ಸಾಯ್ತಾರೆ.
ಹೌದೌದು. ಹ್ಞೂ
ಸೊ ಎಣ ಎತ್ತ ಅಂತ ಕ್ಯಾರೆಕ್ಟ್ರು ಸರ್, ಎಣ ಎತ್ ಎತ್ತವನು ಆ ಥರದ್ದು ರೋಲನ್ನ ಆದ್ರೆ ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಬೇರೆ ಸಿನಿಮಾದಲ್ಲಿ ಆಗಿರ್ಬೋದು ಎಕ್ಸ್ಪ್ಲೋರ್ ಮಾಡಿರೋದು ತುಂಬಾ ಕಮ್ಮಿ.
ನಾನು ನೋಡಿಲ್ಲ, ನಾನು ನಿಜ ಹೇಳ್ಬೇಕು ಅಂದರೆ ನಾನು ಎಲ್ಲೂ ನೋಡಿಲ್ಲ.
ಹ್ಮ್ ಹ್ಮ್
ಯಾವುದೋ ಒಂದು ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ನ ನೋಡಿದ್ದೀನಿ ಬಿಟ್ಟರೆ ಅದ್ರ ಮೇಲೆ ಸಿನಿಮಾ ಹೋಗಿಲ್ಲ.
ಹ್ಞೂ
ಹ್ಮ್
ಬಟ್ ಪೂರ್ತಿ ಸಿನಿಮಾ ಅದ್ರ ಮೇಲೆ ಹೋಗಿರೋದು ಮೋಸ್ಟ್ಲಿ ಇದೇ ಮೊದಲನೇ ಸರಿ ಅಂತ ನನಗನ್ಸುತ್ತೆ.
ಹ್ಮ್
ಸೊ ಹಾಗಾಗಿ ಅದು ಫಸ್ಟು ಒನ್ ಲೈನ್ ಹೇಳಿದಾಗಲೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನನಗೆ. ಇದ್ರ ಮೇಲೆ ಯಾರೂ ಸಿನಿಮಾ ಮಾಡಿಲ್ವಲ್ಲ, ಇದು ಯಾವುದೋ ಪಾಯಿಂಟ್ ಚೆನ್ನಾಗಿದೆಯಲ್ಲ ಅಂತ ಅನ್ನಿಸ್ತು. ಆವಾಗಿಂದನೇ ಡಿಸ್ಕಷನ್ ಸ್ಟಾರ್ಟ್ ಆಗಿದ್ದು.
ಪ್ಲೇಟ್ ಬೇಕಾ?
ಹ್ಮ್
ಹ್ಞೂ
ಸೊ ಆವಾಗಿಂದ ನನ್ನ ಫ್ರೀಯಾಗಿ ದುಡಿಸ್ಕೊತಾ ಇದ್ದಾನೆ.
<laughs> ಆಮೇಲೆ ನಮ್ಗೆ ಹೇಗೆಂದರೆ ಪ್ರಮೋದ್ ಸರ್ದು, ನಾವು ಏ ನಾನು ಏನು ಹೇಳಿದ್ರು
ಹ್ಮ್
ಎಣ್ಣೆ ಹಾಕ್ಬೇಕು ಒಂಚೂರು,
ಒಂದೊಂದು ಸಲ
ಸೀದೆ ಹೋಯ್ತು, ಎಣ್ಣೆ ಹಾಕಿ.
ಎಣ್ಣೆ ಎಣ್ಣೆ ಬೇಕು.
ಕಾಸ್ಟ್ಯೂಮ್ಸು ನಾನು ಒಂದು ಮೂರು ನಾಲ್ಕು ಶರ್ಟ್ ತಂದಿರ್ತಾರೆ, ನಾನು ಫೋನ್ ಮಾಡ್ತಾಯಿದ್ದೆ,
ಎತ್ತಿ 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 ಹಾಕಿ ಅದಕ್ಕೆ.
ಹ್ಮ್
ಅಪ್ಪಾಜಿ ಎಲ್ಲಿದೆಯಾ ಮನೆ, ಏನಿಲ್ಲ ಕಾಸ್ಟ್ಯೂಮ್ ಯಾಕೋ ಸೆಟ್ ಆಗ್ತಾಯಿಲ್ಲ, ಒಂದೆರಡು ಪ್ಯಾಂಟ್ ತಂದುಬಿಡ್ತೀಯಾ?
ಅವ್ರು ಯಾರು ತಿನ್ನಲ್ಲ.
<laughs> ಸರಿ ಪ್ಯಾಂಟ್ ಆಯಿತು ಎಲ್ಲ, ಅದಕ್ಕೆ ಆಗ ಪ್ಯಾಂಟ್ ಆಗುವ ಆಗಿತ್ತು ತತ್ತೀನಿ ಅಂದ ತಕ್ಷಣ ನಿಧಾನಕ್ಕೆ ಹೇಳೋದು,
ಎಣ್ಣೆ ಹಾಕಿ.
ಹ್ಮ್
ಶೂ ಹಂಗೆ ಶೂ ಒಂದು ತಂದುಬಿಡ್ತೀಯಾ?
ಅಲ್ಲ, ಇಲ್ಲಿ ಗ್ಯಾಪಲ್ಲಿ ಏನ್ ಮಾಡೋರು ಅಂದ್ರೆ, ಪ್ರಮೋದ್ ಸರ್ ಸ್ವಲ್ಪ ಒಂದೊಂದ್ಸತಿ ಅವ್ರ ಕೆಲ್ಸಗಳು ಅದು ಇದು ಬಿಸಿ ಇದ್ದಾರೆ, ಸ್ವಲ್ಪ ಕೋಪದಲ್ಲಿದ್ದಾರೆ ಅಂದಾಗ ವಿಷ್ಣು ಅವ್ರ ಕಾಸ್ಟ್ಯೂಮ್ ಒಂದ್ಸರಿ ನೀವು ಒಂದ್ಸರಿ ಹೇಳ್ಬಿಡಿ ಸರ್ಗೆ,
ಹೇಳಿ ನಾನು ಎಸ್ಕೇಪು, ನನಗೆ ಬೈತಾರೆ ಅಂತ.
ಏ ಹೋಗ್ರಿ ರೀ ಪ್ರಮೋದ್ ಸರ್ದೆಲ್ಲ ನೀವು ನೋಡ್ಕೊಂತ ಇರೋದು, ನಾನು ನಾನು ನೋಡಲ್ಲ ಹೇಳಲ್ಲ ಅಂದ್ರೆ, ಇಲ್ಲ ಇಲ್ಲ ಹೇಳಿ ಹೇಳಿ ಮೆಲ್ಲಗೆ ಹೇಳಿ ಅಂತ. ಹಂಗೆ ಮೆಲ್ಲಗೆ ನಾನು ಒಂದ್ಸರಿ ಕಾಲ್ ಮಾಡಿದ್ರೆ ಹಾಂ ಹಾಂ ತರ್ತೀನಿ ವಿಷ್ಣು ಅಷ್ಟೇ ಹೇಳ್ತಿದ್ರು.
ಹ್ಞೂ
ಜೊತೆಗೆ ಇಡೀ ಸಿನಿಮಾ ಆ್ಯಕ್ಚುಲಿ ಅವ್ರು ಆ್ಯಕ್ಟ್ ಅಷ್ಟೇ ಮಾಡದೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ, ಅಂದರೆ ಒಂದು ಏನೋ ಒಂದು ಪೀಸ್ ಆಫ್ ವರ್ಕು ನಮ್ದೇನೋ ಒಂದು ರೆಡಿ ಆಯಿತು, ಒಂದೇನೋ ಒಂದು ಪೋಸ್ಟರ್ ರೆಡಿ ಆಯಿತು,
ಹೌದು.
ಹ್ಮ್
ಅಥವಾ ಈ ಕತೆ ಕ ಬಿಗಿನಿಂಗಿಂದನೂ ಕತೆಯಿಂದನೂ ಅವ್ರ ಇನ್ಪುಟ್ಸ್ ಇದೆಯಲ್ಲ ಅದನ್ನೆಲ್ಲವನ್ನು ಒಂದು ಚೂರು ಬೇರೆಯವ್ರದ್ದು ಅಂದೆ ನಂದು ಅನ್ನೋ ಥರ ಈ ಸಿನಿಮಾ ಕೊಟ್ಟಿದ್ದಾರಲ್ಲ, ಮೇ ಬಿ ಅದರದ ಒಂದು ಔಟ್ಪುಟ್ಟೇ ಈ ಸಿನಿಮಾ.
ಹ್ಮ್ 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 ಸರ್, ಫ್ರೆಂಡ್ಸಾ ನೀವೆಲ್ಲ ತುಂಬಾ ವರ್ಷದಿಂದ? ಇವ್ರು ಲೋಕಿ ನೀವೆಲ್ಲ?
ಆಕ್ಸಿಡೆಂಟಲ್ಲಿ ಮೀಟ್ ಆಗಿದ್ದು ನಾನು ಅವನು.
ಹ್ಞೂ
ಬಟ್ ಅವನು ರಂಗಭೂಮಿ, ಅದು ಮೋಸ್ಟ್ಲಿ ಹತ್ರ
ಹ್ಮ್
ಕನೆಕ್ಟ್ ಆಗುತ್ತೆ.
ಮಾಡಿಸುತ್ತೆ. ಅವನು ಥಿಯೇಟ್ರಲ್ಲಿ ಇದ್ದೀನಿ ಅಂತ ಹೇಳ್ದ. ಅವನು ರಕ್ಷಿತ್ ರಕ್ಷಿತ್ ಎಲ್ಲ ಥಿಯೇಟ್ರ್ ಮಾಡ್ಬೇಕಾದ್ರೆ ಅವನ ಜೊತೆ ಥಿಯೇಟ್ರ್ ಮಾಡ್ತಿದ್ದ ಅವನು.
ಹ್ಞೂ
ಸೊ ಅದಾದಮೇಲೆ ಆಕ್ಸಿಡೆಂಟಲ್ಲಿ ನಾವು ಒಂದಿನ ರಕ್ಷಿತದ ಸೈಟಲ್ಲಿ ಮೀಟ್ ಆದ್ವಿ.
ಓಕೆ.
ಅವ್ನು ಮನೆ ಕಟ್ತೀವನಲ್ಲ, ಆ ಸೈಟಲ್ಲಿ ಮೀಟ್ ಆದ್ವಿ. ಆವಾಗ ಅವಾಗ ಪ್ರಮೋದ್ ಸರ್ ಅಂತಿದ್ದ. ಪ್ರಮೋದ್ ಸರ್ ಒಂದು ಕತೆ ಇದೆ ಸರ್, ಒಂದು ಕತೆ ಹೇಳ್ಬೇಕು ನಿಮಗೆ, ತುಂಬ ಚೆನ್ನಾಗಿದೆ ಅಂತ.
ಈ ಸಿನಿಮಾ ಸ್ಟಾರ್ಟ್ ಆದಾಗ.
ಹಾಂ, ಈ ಸಿನಿಮಾ ಶುರು ಆದಾಗ ಆಮೇಲೆ ಅವಾಗಿನ್ನೂ ಬೇಸಿಕ್ ಒಂದು ಕತೆ ಇತ್ತು ಅಷ್ಟೇ ಅವನ
ಹಾಂ. ಓ.
ಇದ್ದಾಗ ಅವಾಗ ಹಾಂ
ತಲೆಯಲ್ಲಿ. ಸೊ ಆ ಟೈಮಲ್ಲಿ ಡಿಸ್ಕಷನ್ ಸ್ಟಾರ್ಟ್ ಆಗಿದ್ದು. ಮಾಡ್ತಾ ಮಾಡ್ತಾ ನಾನೇ ಈ ಸಿನಿಮಾನ ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಾದಮೇಲೆ ಎರಡು ವರ್ಷ ಕೋವಿಡು ಪ್ಲಸ್ ನನ್ನ ನಾನು ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಆದೆ. ಆವಾಗ ಬಂದು ಹೇಳ್ದ, ಅಪ್ಪಾಜಿ ನಂಗೆ ವಯಸ್ಸಾಗ್ಬಿಡುತ್ತೆ, ನೀನು ಪಿಕ್ಚರ್ ಮಾಡ್ತೀಯ ಇಲ್ವೋ ಹೇಳು, ಡೈರೆಕ್ಷನ್ ಮಾಡ್ತೀಯ ಇಲ್ವೋ ಹೇಳು ಅಂದ. ನಾನಿಲ್ಲ ಮಗ, ಇನ್ನೊಂದು ಹಾಂ ಮಾಡೋಕೆ ಎರಡು ವರ್ಷ ಎರಡು ವರ್ಷ ಆಗೋಗುತ್ತೆ ನಾನು ಮಾಡೋದು, ನೀನು ಬೇರೆಯವ್ರು ಯಾರು ಡೈರೆಕ್ಟರ್ ಸಿಕ್ಕಿದ್ರೆ ಮಾಡ್ಸಂಗಿದ್ರೆ ಮಾಡಿಸು ಅಂದೆ.
ಲೇಟ್ ಮಾಡಿದ್ರೆ ಈಗ ಮಾಡಿದಾರಲ್ಲ ಡ್ಯಾನ್ಸ್ ಅಷ್ಟು ಮಾಡೋಕ್ಕಾಗಲ್ಲ.
ಅದಾದಮೇಲೆ ಒಬ್ಬರು ಡೈರೆಕ್ಟರ್ನ ಕರ್ಕೊಂಬಂದ. ಕತೆ ಇವನು ಹೇಳ್ತಾ ಇದ್ದ, ಅವ್ರ ಪಕ್ಕದಲ್ಲಿ ಸುಮ್ಮನೆ ಕೂತಿದ್ರು. ಅವ್ರು ಹೋದ್ಮೇಲೆ ಫೋನ್ ಮಾಡಿ ಹೇಳಿದೆ, ದಯವಿಟ್ಟು ಆ ಡೈರೆಕ್ಟ್ರನ್ನ ಕಳಿಸ್ಬಿಟ್ಟು ಬೇರೆ ಯಾರು ಇದ್ದರೆ ನೋಡು ಅಂತಂದೆ. ಅದಾದಮೇಲೆ ಒಂದ್ಸರಿ ವಿಷ್ಣುನ ಕರ್ಕೊಂಬಂದ. ವಿಷ್ಣುನ ಕರ್ಕೊಂಬಂದಾಗ ಇವನಿಗೇನು ಕೆಲಸ ಇರಲಿಲ್ಲ, ವಿಷ್ಣುನೇ ಕಂಪ್ಲೀಟ್ ಕತೆನ ನರೇಟ್ ಮಾಡ್ತಾಯಿದ್ರು. ಏನೇನು ಇಂಪ್ರೂವೈಸ್ ಮಾಡಿದ್ದಾರೆ ಅನ್ನೋದನ್ನು ಕಂಪ್ಲೀಟ್ ನರೇಟ್ ಮಾಡ್ತಾಯಿದ್ರು. ಸರಿ, ಇವರು ಮೀಟಿಂಗ್ ಮುಗಿಸ್ಕೊಂಡು ಹೋಗಿದ ತಕ್ಷಣ ಫೋನ್ ಮಾಡಿ ಹೇಳಿದೆ, ವಿಷ್ಣುಗೆ ಇಂಟ್ರೆಸ್ಟ್ ಇದೆ ಈ ಕತೆ ಮೇಲೆ, ಸೊ ಅವ್ರನ್ನೇ ಡೈರೆಕ್ಟ್ ಮಾಡೋಕ್ಕೆ ಹೇಳಿ ಅಂತ. ಹೌದಪ್ಪಾಜಿ ಓಕೆ ಹೇಳ್ತೀನಿ ಅಂದ್ಬಿಟ್ಟು ಅದಾದಮೇಲೆ ವಿಷ್ಣು ಎಂಟ್ರಾಗಿದ್ದು. ಸೊ ಇವತ್ತೇನು ಸಿನಿಮಾದ ಔಟ್ಪುಟ್ ನೋಡ್ತೀರಾ, ಕತೆ ಲೋಕಿದು, ಔಟ್ಪುಟ್ ವಿಷ್ಣುದು ಅಷ್ಟೇ.
ಹೌದು.
ನಾನು ಏನೂ ಇಲ್ಲ ಇದರಲ್ಲಿ, ಈ ಆಟಕ್ಕೆ ನಾನಿಲ್ಲ.
ಇಲ್ಲ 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 ಇಲ್ಲ, ಖಂಡಿತ ಕೆಲವೊಂದು ಏನು ವರ್ಕ್ಗಳಿದೆ ಮಧ್ಯೆ ಮಧ್ಯೆ ನಾವು ಒಂದು ನಾವೆಲ್ಲ ರೆಡಿ ಮಾಡೋದು ಫೈನಲ್ ಆಗಿ ಒಂದು ಕಡೆ ಕಳಿಸಿದಾಗ.
ಇವ್ರು ಸುಮ್ಮನೆ ಹೇಳ್ತಾರೆ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ.
ಯಾಕೆ ಅಂದರೆ ಒಂದಷ್ಟು ಸಿನಿಮಾಗಳು ಹಿಟ್ಟು ಸಿನಿಮಾಗಳು ಕೊಟ್ಟಿರೋದು ಒಂದು ಇದಿದೆ, ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಜೊತೆಗೆ ಏನು ಕಾಂತಾರ ಆಗ್ಬೋದು, ಈಗ ಬೇರೆ ಬೇರೆ ಆ ಟೀಮಲ್ಲಿ ಇರೋವಂಥವ್ರು ರಿಷಬ್ ಸರ್ ಜೊತೆಲಿ ಹಂಗಿದ್ದಾಗ ಡೆಫಿನೆಟ್ಲಿ ನಮಗೇನೋ ಒಂದು ಆ ಕಡೆಯಿಂದ ಸಿಕ್ಕೇ ಸಿಗುತ್ತೆ ಔಟ್ಪುಟ್ಟು. ಅದನ್ನು ಒಂದು ಇದು ಮಾಡ್ಕೊಳ್ಳೋಣ ಅನ್ನೋ ಇದರಲ್ಲಿ ಪ್ರತಿಯೊಂದು ಅವ್ರು ಕಳಿಸ್ತಾ ಇದ್ವಿ. ಸರ್ ಇದಾಗಿದೆ ಇದಾಗಿದೆ, ಇದು ಸರಿ ಆಗಿದೆ, ಇದು ಚೆನ್ನಾಗಿದೆ, ಇದನ್ನು ಹಿಂಗೆ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿ ಬರ್ಬೋದು ನೋಡಿ, ಆ ಇನ್ಪುಟ್ಸ್ಗಳು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಈ ಸಿನಿಮಾ ಆ್ಯಕ್ಚುಲಿ ಆ ರಿಚ್ನೆಸ್ ಹೊಗೆ ಜಾಸ್ತಿ.
ಮುಖ್ಯವಾಗಿ ನಮ್ಮ ಪ್ರೊಡ್ಯೂಸರ್ಸ್ ಹೇಳ್ಬೇಕಂದ್ರೆ ಅವರು ಎಲ್ಲ ಒಂದು ಕಡೆ ನಂಗೆ ಫಂಡ್ ಮಾಡಿಬಿಟ್ಟು ಇಲ್ಲೇನೋ ಯಾರೂ ಬರ್ತಾನೆ ಇರಲಿಲ್ಲ. ಅದೇ ಪ್ರಮೋದ್ ಸರ್ ಒಂದು ಇಂಟ್ರೋಲ್ಲಿ ಹೇಳಿದ್ರು, ನನ್ನನ್ನು ಪ್ರೊಡ್ಯೂಸರ್ ಅಂದ್ಕೊಂಬಿಟ್ಟಿದ್ರು. ಸೊ ಆ್ಯಕ್ಚುಲಿ ಒಂದು ಅವರು ಮದನ್ ಎಸ್ ಅಂತೇಳಿ, ಚಂದ್ರು ಮೋಹನ್ ಸಿ ಎಲ್, ಪದ್ಮನಾಭನ್ನು, ರಮೇಶ್ ರಾಮಚಂದ್ರ ಅಂತ ಈ ನಾಲ್ಕು ಜನ ಸಪೋರ್ಟು, ಮೇನ್ಲಿ ಮದನ್ ಎಸ್ ಅವರು. ಈ ನಾಲ್ಕು ಜನ ಸಪೋರ್ಟಿಂದ ಈ ಥರದ್ದೊಂದು ಸಿನಿಮಾ ಆಯಿತು. ನಮಗೆ ನಮ್ಗೆ ಇಷ್ಟ ಒಂದು ಸಿನಿಮಾ. ಇಲ್ಲಿ ಏನಕ್ಕೆ ನಮಗೆ ಸಿನಿಮಾ ಅಷ್ಟು ಕಾನ್ಫಿಡೆನ್ಸ್ ಆಗಿ ಸಿನಿಮಾ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತೀವಿ ಅಂದರೆ, ಯಾರು ಬೇರೆಯವ್ರ ಇನ್ವಾಲ್ವ್ಮೆಂಟ್, ಇನ್ವೆಸ್ಟರ್ಗಳು ಈಗ ಮಾಡಿ ಹಾಗೆ ಮಾಡಿ ಅನ್ನೋದಿರಲಿಲ್ಲ. ನಾವೇನು ನಾವು ಕತೆ ಮಾಡಿದ್ವಿ, ಪ್ರಮೋದ್ ಸರ್ ಏನು ಅದಕ್ಕೆ ಅಪ್ರೂವಲ್ ಕೊಟ್ಟರು, ಅದನ್ನು ವಿಷ್ಣು ಅದೇ ಥರ ಶೂಟ್ ಮಾಡಿದ್ರು. ಸೊ ನಾನು ವಿಷ್ಣು ತುಂಬ ಹಳೆ ಫ್ರೆಂಡ್ಸು. ಸೊ ಹಂಗಾಗಿ ನಮ್ಮಿಬ್ಬರು ಕನೆಕ್ಷನ್ ಚೆನ್ನಾಗಿತ್ತು. ಸೊ ಹಂಗಾಗಿ ಈ ಸಿನಿಮಾ ಆಯಿತು.
ಒಂದು ಲೈನ್ ಆದಮೇಲೆ ಒಂದು ರೇಂಜಿಗೆ ಬಂದಾದ್ಮೇಲೆ ನನಗೆ ಇಲ್ಲ ಇದನ್ನೊಂದಷ್ಟು ಸ್ಕ್ರೀನ್ ಪ್ಲೇ ಮಾಡ್ಕೋಬೇಕು, ಚೇಂಜಸ್ ಮಾಡಿಕೊಂಡ್ರೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂದಾಗ ನನಗೆ ಶ್ಯಾಮ್ ಆ್ಯಕ್ಚುಲಿ ಶ್ಯಾಮ್ ಜೊತೆ ಇದ್ದರು, ನಾವುಗಳೆಲ್ಲರೂ ಡಿಸ್ಕಸ್ ಮಾಡ್ತಿದ್ವಿ, ಅಕ್ಷಯ್ ಅಂತ.
ಹ್ಞೂ ಅಕ್ಷಯ್ ಅಂತ ಇದ್ದ. ಹ್ಞೂ
ಆ್ಯಂಡ್ ಒಂದಷ್ಟು ಡೈಲಾಗ್ಗಳು ಶ್ಯಾಮ್ ಎಲ್ಲ ಬರ್ದಿದ್ದಾಗ್ಬೋದು, ಅವೆಲ್ಲವೂ ಆ್ಯಕ್ಚುಲಿ ಕಾಂಟ್ರಿಬ್ಯೂಷನ್ ಚೆನ್ನಾಗಿ ಬಂತು. ಆ್ಯಂಡ್ ಅದು ಆದಮೇಲೆ ಇಲ್ಲಿಗೆ ಬಂದಮೇಲೆ ನಮ್ಮ ಪ್ರೊಡಕ್ಷನ್ ಇನ್ಚಾರ್ಜ್ ಇರ್ಬೋದು
ಹ್ಮ್
ಹ್ಞೂ
ರಶ್ಮಿತು, ಇಲ್ಲಿ ನೆಟ್ವರ್ಕ್ ಇಲ್ಲ ಅನ್ನೋ ದೊಡ್ಡ ಇಶ್ಯೂ ಅಲ್ಲ.
ಹೌದೌದು.
ಸೊ ಒನ್ಸ್ ಒಳಗಡೆ ಬರ್ತಾ ಇದ್ದೀವಿ ಅಂದಾಗಲೇ ನಾವು ಒಂದು ತಿಂಗಳು ಬಿಫೋರೇ ಎಲ್ಲ ಪ್ರಿಪೇರ್ ಆಗಿರಬೇಕಿತ್ತು. ಅದು ಯಾಕೆಂದ್ರೆ ನೆಟ್ವರ್ಕ್ ಇಲ್ಲ, ಏನೊಂದೂ ಆಚೆಯಿಂದ ತರೋಕ್ಕಾಗಲ್ಲ.
ಟೊಮೆಟೊ ಏನಾದ್ರು
ಸೊ ಹಂಗಾಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ರು ಕೂಡ ಎಷ್ಟೋ ಸತಿ ಕೆಲವೊಂದು ಸರಿ ಹೊಡ್ಸ್ಕೊಂಡಿರೋದುಂಟು. ಬಟ್ ಅದನ್ನೆಲ್ಲ ಮೀರಿ ಒಂದು ಎಲ್ಲ ಕೋಆರ್ಡಿನೇಷನ್, ಎಂಟೈರ್ ಟೀಮ್ ಕೋಆರ್ಡಿನೇಷನು ಇವತ್ತು Jalandhara ಆಗಿದೆ.
ಹ್ಮ್ ಮೇಡಮ್, ಅಧ್ಯಕ್ಷದಲ್ಲಿ ಚಿಕ್ಕಣ್ಣ ನಿಮ್ದು ಪೇರ್ ಇವತ್ತಿಗೂ ನೆನ್ಪಿಟ್ಕೊಂತಾರಲ್ಲ, ಯಾಕೋ ನನಗೆ ಈ ಪಿಕ್ಚರ್ ಆದ್ಮೇಲೆ ನಿಮ್ದು ಲೋಕಿದು ಕಾಂಬಿನೇಷನ್ ಇನ್ನೂ ಹಂಗೆ ಬರುತ್ತೇನೋ ಅಂತ ಅನಿಸ್ತಾ ಇದೆ.
ಹ್ಮ್ ಅವಾಗ ಡಿಸ್ಕೋ ಪವಿ ಡಿಸ್ಕೋ ಪವಿ ಡಿಸ್ಕೋ ಅಂತಾನೆ ಬರೋದು ಮೋಸ್ಟ್ಲಿ.
ಡಿಸ್ಕೋ ಪವಿ. ಹಾ
ಆಗ ಚಿಕನ್ ಅಂಡ್ ಡವ್ ಅಂತ ಮರ್ತೋಗ್ತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ
ಹಾ
ಮೋಸ್ಟ್ಲಿ ಡಿಸ್ಕೋ ಪವಿ ಅಂತಾನೆ ಬರುತ್ತೆ ಎಲ್ಲ ಹಂಗಿದೆ. ಯಾಕಂದ್ರೆ
ಆ್ಯಕ್ಚುಲಿ ಇವಳ ಪಾತ್ರ ತುಂಬ ಚೆನ್ನಾಗಿ ಡಿಸೈನ್ ಆಗಿದೆ ಅಲ್ವಾ ಅಪ್ಪಾಜಿ?
ಹ್ಮ್ ಹ್ಮ್
ನಾವೇನು ಅಂದ್ಕೊಂಡು ಈ ಎರಡು ಫೀಮೇಲ್ ಕ್ಯಾರೆಕ್ಟರು ಇವರು ನಮಗೆ ನಮ್ಮ Rishika madam actually main pillar ಈ ಕತೆಗೆ.
ಹ್ಮ್ ಹ್ಮ್
ಅದೇನು ಹೇಳ್ತಾರೆ, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಯಾವ್ದಾರ ಒಂದು ಇಟ್ಟಿಗೆ ಎಳೆದ್ರೆ ಇಡೀ ಬಿಲ್ಡಿಂಗ್ ಬೀಳುತ್ತೆ ಅಂತಾರಲ್ಲ, ಆ ಥರದ್ದು ಈ ಇಟ್ಟಿಗೆ ಏನಾದ್ರು ಎಳೆಯೋಕ್ಕೆ ಹೋದ್ರೆ ನಾವು ಇಡೀ ಬಿಲ್ಡಿಂಗ್ ಫಾಲ್ ಡೌನ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರದ್ದು ಒಂದು ಕ್ಯಾರೆಕ್ಟ್ರು ಅವ್ರದ್ದು ಬಂದು ಅವ್ರ ಲೈಫ್ ಟೈಮಲ್ಲೂ ಮಾಡಿಲ್ಲ ಈ ಥರದ್ದೊಂದು ಪಾತ್ರ. ಏನಂದರೆ ಆ ಚೇಂಜ್ ಓವರ್ಗಳು <coughs> ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ವಾವ್ ಅನಿಸುತ್ತೆ, ಆ ಮಟ್ಟದಾಗಿದೆ.
ಈಗ ಆಲ್ರೆಡಿ ಆ ಸಾಂಗ್ಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಅದರಲ್ಲೇ ನನಗೆ ಕೆಲವರು ಹೇಳ್ತಾ ಇದ್ರು ತುಂಬ ಇನ್ನೋಸೆಂಟಾಗಿ ಕಾಣಿಸ್ತೀಯ ಅದು ಅಂತ. ನಾನಂದೆ ನಾನು ನಿಜವಾಗ್ಲೂ ಇನ್ನೋಸೆಂಟ್ ಆಗಿಲ್ವಾ ಅಂತ ಕೇಳಿದ್ರೆ ಎಲ್ಲರೂ ನಗ್ತಾ ಇದ್ರು. ಅದನ್ನ ಬಿಡು, ಬಟ್ ಪಾತ್ರದಲ್ಲಿ ಇನ್ನೋಸೆನ್ಸ್ ಇದೆ, ಅದು ಚೆನ್ನಾಗಿ ಅಟ್ರಾಕ್ಟ್ ಆಗುತ್ತೆ ಮೋಸ್ಟ್ಲಿ.
ಹ್ಞೂ
ಹ್ಮ್
ನನಗೆ ಇವತ್ತು ಬೆಳಗ್ಗೆ ರಿಷಬ್ ಅವರಪ್ಪ ಫೋನ್ ಮಾಡಿದರು ಬೆಳಗ್ಗೆ ಆರೂವರೆಗೆ, ಅಪ್ಪಾಜಿ
ನಮ್ಮಿಬ್ರು ಪೇರ್ ವರ್ಕ್ ಆಗ್ತಿದೆ.
ಓಕೆ.
ಹೋಗಿ ಸಾಂಗ್ ನೋಡಿದೆ, ಹ್ಞೂ ಚೆಂದ ಇದೆ, ಒಂದು ಒಳ್ಳೆ ಕಾಮಿಡಿ ಸೀನ್ ಹಾಕಿ ಸಿನಿಮಾ ರಿಲೀಸ್ಗೆ ರೆಡಿ ಮಾಡ್ಕೊ, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ನಿಮಗೆ ಅಂದರು. Thanks ಅಪ್ಪಾಜಿ, thanks ಅಪ್ಪಾಜಿ ಅಂತ ಹೇಳಿ ಇತ್ತೆ.
ಎಲ್ಲ ಎಲ್ಲರಿಗೂ ಇಷ್ಟ ಆಗಿದೆ ಹಂಗಾರೆ ಸಾಂಗ್.
ಹ್ಞೂ ಎಲ್ಲರಿಗೂ ಇಷ್ಟ ಆಗಿದೆ, ಚೆನ್ನಾಗಿ ರೀಚ್ ಆಗ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ನಾವೇನು ಅಂದ್ಕೊಂಡಿದ್ವಿ, ನಮ್ಮ ಇನೋಸೆನ್ಸು ಇಲ್ಲಿರೋವಂಥ ಲೋಕಲೈಟ್ಸ್ ಆ ಥರದ ಇನೋಸೆನ್ಸ್ ನಾವು ಇಲ್ಲಿರೋದ್ರಿಂದನೇ ಅದು ವರ್ಕ್ ಆಗಿದೆ ಅನಿಸ್ತಾ ಇದೆ. ಪ್ರಮೋದ್ ಸರ್ದು ಒಂದು ಸಾಂಗ್ ಬರ್ತಾ ಇದೆ, ಬ್ಯೂಟಿಫುಲ್ ಲವ್ ಸಾಂಗು, ಅದು ಇನ್ನೇನು ರಿಲೀಸ್ ಆಗುತ್ತೆ.
ಹ್ಮ್
ಆ್ಯಕ್ಚುಲಿ ಪ್ರಮೋದ್ ಸರ್ ಫಿಶ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಪ್ರಮೋದ್ ಸರ್ಗೂ ಲವ್ ಸ್ಟೋರಿ ಕೊಟ್ಟಿದ್ದೀರಾ?
ಅಯ್ಯೋ ನೋಡ್ಬೇಕು ನೀವು,
ನಿಮ್ ಲವ್ ಚೆನ್ನಾಗಿರುತ್ತಾ, ಅವ್ರ ಲವ್ ಚೆನ್ನಾಗಿರುತ್ತಾ?
ಅವ್ರ ಲವ್ ಒಂಥರ, ಅದೊಂಥರ ಮೆಚೂರ್ಡ್ ಲವ್, ನಮ್ಮ ಚೈಲ್ಡ್ ಚೈಲ್ಡ್ದು.
ಅಲ್ಲ, ಅವರು ಡ್ಯಾನ್ಸ್ ಮಾಡ್ತಾರಾ?
ಓ ಸಂತೆಯ ಬೀದಿಯಲ್ಲಿ.
ಸರ್ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂತಿದ್ರೆ ಮಾಡಿಸ್ಬೋದಿತ್ತಲ್ಲ ಸರ್.
ಮಾಡ್ಸಿರೋರಿ ಮಾಡ್ಸಿರೋರಿ ನೀವು ಬಿಟ್ಟಿದ್ರಿ ಏನ್ ಬೇಕಾದ್ರೂ ಮಾಡಿಸ್ತಿತ್ತಿ.
ಫಸ್ಟ್ ಟೈಮ್ ಸಾಂಗ್ ನೋಡಿ ಹೆವಿ ಎಂಜಾಯ್ ಮಾಡಿರಂಗಿದ್ದೀರ ನೀವು.
ಹ್ಞೂ ನಾನು ಈ ಸಾಂಗ್ನೇ ಫಸ್ಟ್ ಬಿಡಿ ಅಂತ ಹೇಳಿದ್ದೆ.
ಹ್ಞೂ
ಟೈಟಲ್ ಸಾಂಗಿಂದ ಮುಂಚೆನೆ ಇದನ್ನ ಬಿಡಿ ಫಸ್ಟು, ಮಜಾ ಇದೆ ಇದು ಸಾಂಗು ಅಂತ. ನಾನು ಇಲ್ಲ ಅಪ್ಪಾಜಿ ಇಲ್ಲ ಅಪ್ಪಾಜಿ ಫಸ್ಟ್ ಅದನ್ನೇ ಬಿಡ್ತೀನಿ ಅಂತ ಎದ್ರಕೊಂಡ್ಬಿಟ್ಟ ಬಿಟ್ಟ. ಇಲ್ಲ ಅಂದಿದ್ರೆ ಇದು ಇಷ್ಟೊತ್ತಿಗೆ ಅಷ್ಟು ಸೂಪರ್ ಹಿಟ್ ಆಗ್ಬಿಟ್ರು ಸಾಂಗ್ ಅದು.
ಹ್ಞೂ
ಹ್ಞೂ
ಮತ್ತೆ
ಹೇಳಿ ಬ್ರೋ, ಇನ್ನೊಂದು ನೀವೊಂದು ಫಿಶ್ ತಿನ್ನಿ.
ಇಲ್ಲ, ನಾನು ತಿನ್ನಲ್ಲ.
ಮಜಾ ಇದೆ
ಹ್ಞೂ
ತಿನ್ಸದ ನೀವು?
ನೋಡಿ. ಮೀನು ತಿಂದರೆ ತಲೆ ಚುರುಕಾಗಿ ಓಡುತ್ತೆ, ಯೋಚನೆ ಮಾಡಿ.
ಹೌದು, ಡಿಸೈಡ್ ಮಾಡಿ ನೀವೇ.
ಹ್ಞೂ
ಹಿಂಟ್ ಕೊಟ್ರು.
ಗೌಡ್ರ
ಹ್ಞೂ
ಇನ್ಮೇಲೆ ಮಟನ್ ಎಲ್ಲ ಬಿಟ್ಬಿಟ್ಟು ಬರೀ ಮೀನೇ ಹಿಡ್ಕೊಂಡು ತಲೆ ಓಡ್ಸಕ್ಕೆ ಅಂತ.
ಆಮೇಲೆ ಡೈಲಿ ನನ್ನನ್ನು ಮಾಡ್ಕೊಡಿ ಅಂತ ಕರಿಬೇಕು ಅಷ್ಟೇ.
ಗೌಡ್ರ ಥಿಯೇಟ್ರ ನೀವು?
ಹ್ಞೂ
ಅಭಿನಯ ತರಂಗ ಎಸ್ ಮೂರ್ತಿ ತಾತ.
ರಿಷಬ್ ಹೇಳ್ದ ನನಗೆ, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹಾ, ಯಾರು ಹೇಳಿದ?
ರಿಷಬ್ ಹೇಳ್ದ ಥಿಯೇಟ್ರ್ ತಾನೇ ಹುಡುಗಿ ಅಂತ ಮೊನ್ನೆ ಮಾತಾಡ್ತಾ.
ಹೌದು.
Two thousand eleven twelve batch.
Song ಏನೋ ನೋಡಿದ್ರ ರಿಷಬ್?
ಅದು ನಂಗೆ ಗೊತ್ತಿಲ್ಲ.
ಹ್ಞೂ ನೋಡಿರ್ತಾರೆ.
ಇವಳು ನೋಡಿದಾನೆ ಅಂದರೆ ಸಾಂಗ್ ನೋಡಿರ್ತಾನೆ.
ಹಾಂ
ಕಿರಿಕ್ ಪಾರ್ಟಿಯಲ್ಲಿ ಮಾಡಿದ್ವಲ್ಲ, ಸೊ ಅದ್ರದ್ದು ನೆನಪಿದೆ ಅವ್ರಿಗೆ.
ಕಿರಿಕ್ ಪಾರ್ಟಿ ಇದೆ ಅದನ್ನೇ ಹೇಳ್ದ ಅವನು.
ಹ್ಞೂ
ಹಾ
ಕಿರಿಕ್ ಪಾರ್ಟಿಲಿ ಮಾಡಿದ್ರಲ್ಲ, ಅಲ್ಲ ಗೊತ್ತು ನಂಗೆ ಗೊತ್ತು ಅಂತಂದೆ.
ಹಾ
ಥಿಯೇಟ್ರ್ ಹುಡುಗಿ ಶೆಟ್ರೆ ಅದು. ಅವನಿಗೆ ನೆನಪಿರುತ್ತೆ ಗುರು ಎಲ್ಲ.
ಹ್ಞೂ
ನಾನೇ ಸ್ವಲ್ಪ ಮರುಗುಳಿ.
ಶೂಟ್ ನಡೀತಿದೆ ಸರ್, ಅಲ್ಲಿಂದಾನೇ ಬಂದ್ರಾ ಬೆಳಿಗ್ಗೆ?
ಅಲ್ಲಿಂದಾನೇ ಬಂದೆ.
ಹ್ಮ್
ನಾನು ಕೈ ತೊಳ್ಕೊಂಬರ್ತೀನಿ, ಅಲ್ಲಿ ತನಕ ಮಾತಾಡ್ತಾ ಇರ್ತೀರಾ?
ಹ್ಮ್ ಇನ್ನೇ ಮುಗಿಸ್ಬಿಡ್ತೀವಿ ಸರ್.
ಇಲ್ಲಿ ಲೊಕೇಶನ್ ಇನ್ನೊಂದು ಶಿಫ್ಟ್ ಮಾಡ್ತಾರೆ.
ಒಂದು ಒಂದು ದೊಡ್ಡ ಮೀನು ಖಾಲಿ ಮಾಡಿದ್ದೀನಿ. ಹೊಟ್ಟೆನೋ ಬರಲ್ಲ ತಾನೇ ನನಗೆ?
ಏನಕ್ಕೆ?
ಏನಿಲ್ಲ ಸರ್,
ಎಲ್ಲರೂ ಮಕ್ ಮಕ್ಕ ನೋಡ್ತಾ ಕೂತಿದ್ರು.
ಏ ದೃಷ್ಟಿ ತೆಗೆದ್ಬಿಡು,
ನಾವು ಯಾರು ತಿನ್ನಲ್ವಲ್ಲ.
ಇಲ್ಲ ಇಲ್ಲ ಸರ್,
ದೃಷ್ಟಿ ತೆಗೆದ್ಬಿಡ್ಬೇಕು ಪ್ರಮೋದ್ ಸರ್,
ಒಂದು ದೃಷ್ಟಿ ತೆಗೆದ್ಬಿಡಪ್ಪ.
ಹ್ಞೂ ಹಾಂ okay okay okay
ಮುಗಿಸ್ಬಿಡೋಣ ತಗೋ
ಹ್ಞೂ
sir. ಮೀನ್ ತಿಂದಿದ್ದಾಯ್ತು, ಮಾತಾಡಿದ್ದಾಯ್ತು ಇಷ್ಟೊತ್ತು.
yes yes.
So Jalandhara cinema ಯಾವಾಗ ರಿಲೀಸು? ಫೈನಲ್ ಆಗಿ ಜನಕ್ಕೆ ಏನು ಹೇಳ್ತೀರಾ
ಅವ್ರನ್ನೆಲ್ಲ ಕೇಳ್ಕೊಂಬನ್ನಿ, ನಾನು ಅಷ್ಟರೊಳಗೆ ಇದು ಮುಗಿಸ್ಬಿಡ್ತೀನಿ.
ಮೇಡಮ್? ಹೇಳ್ಬಿಡಿ ನೀವೇ
Jalandhara ಇಪ್ಪತ್ತೊಂಬತ್ತು ಇದೇ ತಿಂಗಳು ನವೆಂಬರ್ ಇಪ್ಪತ್ತೊಂಬತ್ತು ರಿಲೀಸ್ ಆಗ್ತಿದೆ. ತುಂಬ ಕಾನ್ಫಿಡೆನ್ಸ್ ಇದೆ, ಯಾಕಂದರೆ ತುಂಬ ಒಳ್ಳೆ ತಾರಾ ಬಳಗ ಇದೆ. ನಮ್ಮ ಮೇನ್ ಪಿಲ್ಲರ್ ಆಗಿ ಪ್ರಮೋದ್ ಶೆಟ್ಟರ್ ಇದ್ದಾರೆ. ಪ್ರತಿಯೊಂದು ಇನ್ಪುಟ್ಸು ಔಟ್ಪುಟ್ಸು ಇದು ಸರಿ ತಪ್ಪು, ಅವ್ರು ಹೆಂಗೆ ಅಂದರೆ ನಾ ಹೆತ್ತೋರ್ಗೆ ಹೆಗಣ ಮುದ್ದು ಅನ್ನೋ ಥರ ಮಾಡ್ತಿರ್ಲಿಲ್ಲ, ಇದು ಹಿಂಗೆ ಬೇಕು, ಇದು ಸರಿಗಿಲ್ಲ ಅಂತ ಅಷ್ಟು ಸ್ಟ್ರಿಕ್ಟಾಗಿ ನನ್ನ ಮಗು ಅನ್ನೋ ಥರನೇ ಸಿನಿಮಾನ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ತುಂಬ thanks. ನನ್ನ ಪಾತ್ರ, ಪ್ರತಿಯೊಬ್ಬರು ಪಾತ್ರಗಳು ಚೆನ್ನಾಗಿದೆ. ಇವ್ರು ಹೇಳ್ದಂಗೆ ಇವರು ಪಿಲ್ಲರ್ಸ್, ಎಲ್ಲರೂ ಪಿಲ್ಲರ್ಸೇ. ಸೊ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ನೀವೆಲ್ಲರೂ ದಯವಿಟ್ಟು ಸಿನಿಮಾಗೆ ಬಂದು ಸಿನಿಮಾಗೆ ನೋಡಬೇಕು, ನಮ್ಮನ್ನೆಲ್ಲ ಆಶೀರ್ವಾದಿಸ್ಬೇಕು ಅಂತ ಕೇಳ್ಕೊತೀನಿ.
ಸರ್, ನೀವೊಂದು ಹೇಳ್ಬಿಡಿ ಈ ಕಡೆಯಿಂದ.
ಎಡಬಲ ಅಂತ ನೀವು ಹೇಳಿ ಅಪ್ಪಾಜಿ, ಹಿರೀಕರು ಇರ್ಬೇಕಾದ್ರೆ ನಮ್ದೇನು.
ಹೇಳಲ್ವೇನೆ ನೀನು?
ಅವರು ಮೀನ್ ತಿನ್ನೋದ್ರಲ್ಲಿ ಫುಲ್ಲು ಇನ್ವಾಲ್ವ್ಮೆಂಟ್.
ಹಿರೀಕರು ಅಂತ ನನಗೆ ಹೇಳ್ತಾನೆ
ಹಾ
ಇವನು.
ವಯಸ್ಸಲ್ಲಿ ದೊಡ್ಡವನ್ ಥರ ಪಂಚೆ ಉಟ್ಕೊ ಬಂದು ಕೂತಿರೋದು ಇವನು. ನಾನು ಚಿಕ್ಕ ನಾನು ಚಿಕ್ಕ ಹುಡುಗನ ಥರ ಪ್ಯಾಂಟು ಶರ್ಟ್ ಹಾಕೊಂಡ್ ಬಂದೀನಿ.
ಪಂಚಾಯತಿ ಪಂಚಾಯತಿ
ಅಲ್ಲ, ನಿಮ್ದೇ ಇನ್ಫ್ಲೂಯೆನ್ಸ್ ಆಗಿರೋದು ಜಾಸ್ತಿ, ನಿಮ್ಗಳ್ದೆ, ನಿಮ್ದು ಪಂಚೆ ಪಂಚೆ ಎಲ್ಲಾರ್ದು.
ಇಲ್ಲ ಸರ್, ಗಿರಿಕರು ಲೋಕಿ
ಅಲ್ಲ ಹಂಗಲ್ಲ, ನಾನು ಇವಳು ಸರ್ ನಾನು ಪಂಚೆ ಹಾಕೋ ಬಂದಿದ್ದೆ, ನೋಡಿದ್ರೆ ಇವಳು ಸೀರೆ ಹಾಕೋ ಬಂದಿದ್ಲಲ್ಲ, ಹಂಗೆ ಇರಲಿ ಅಂದ್ಬಿಟ್ಟು ಅದನ್ನೇ ಕಂಟಿನ್ಯೂ ಮಾಡಿದೆ.
ಅವರಿಬ್ರು ಮಾತಾಡ್ಕೊಂಡ್ ಬಂದಿಲ್ಲ ಅಂತೆ, ಆದ್ರೂ ಪಂಚೆ ಸೀರೆ ಹಾಕೊಂಡ್ ಬಂದ್ರು.
ಸರ್ ಇವೆಲ್ಲ ಡೌ
ಸೀರಿಯಸ್ಲಿ ಅಪ್ಪಾಜಿ,
ಅದಕ್ಕೆ ಹ್ಯಾಟ್
ಸರ್.
ಅಲ್ಲಲ್ಲಲ್ಲಲ್ಲಲ್ಲ ಅಲ್ಲಲ್ಲಲ್ಲಲ್ಲ ಅಲ್ಲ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 .
ಕಲರೇ ಬ್ಲೌಸ್ ನೋಡಿ.
ಲಡ್ಡು ಬಾಯಿಗೆ ಬಂದಿತ್ತ,
ಈ ಈ ಈ ಆಟ ಎಲ್ಲ ಬೇಡಮ್ಮ, ನಂಗೆ ಗೊತ್ತು ನಮ್ಮಿಬ್ರಿಗೂ ಕಮ್ಯುನಿಕೇಟ್ ಮಾಡಿಲ್ಲ, ನೀವಿಬ್ರು ಮಾತ್ರ ಕಮ್ಯುನಿಕೇಟ್
ಹ್ಮ್
ಇಲ್ಲ
ಮಾಡ್ಕೊಂಡಿದ್ದೀರಾ ಅಂತ.
ಪ್ರತಿ ಸಾರಿ ಇದೇ ಆಗೋದು ಸರ್.
ಹ್ಮ್
ನೋಡಿದ್ರೆ ಇಲ್ಲ ವಿಷ್ಣು ನೋಡಿ ಅವಳು ಹಾಕೊಂಬಂದಿದ್ರು ಸೇಮ್ ಬ್ಲಾಕ್ ಮತ್ತೆ ಹೂವು.
ಈಗ ಈ ಮೀನ್ ಈ ಮೀನ್ ಮೇಲೆ ಆಣೆಗೂ ನಾವಿಬ್ರು
ಸರ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್ ಅಂತ ಇವರು
ಪಾಪ ಮೀನೆಲ್ಲ ತಿಂದಾಗೋಯ್ತಲ್ಲಿ.
ಕೋಆರ್ಡಿನೇಷನ್ ಮಾಡಿಲ್ಲ.
ಸತ್ತೋಗಿದೆ ಅದು.
ಅಲ್ಲ, ನೀನು ಅದನ್ನ ಹೇಳ್ಬೇಕಾದ್ರೆ ಇನ್ನೊಂದು ಸೇರ್ಸ್ಕೊಂಡ್ಬಿಡು, ಈ ಸತ್ತೋಗಿರೋ ಮೀನ್ ಮೇಲೆ ಆಣೆ.
ಈ ಸತ್ತೋಗಿರೋ ಮೀನ್ ಮೇಲೆ ಆಣೆಗೂ ನಾವಿಬ್ರು ಕೋಆರ್ಡಿನೇಷನ್ ಮಾಡಿಲ್ಲ.
ಮಾಡ್ಕೊಂಡಿಲ್ಲ,
ನಾನು ಹೇಳಿಲ್ಲ ಈ ತರ ಕಾಸ್ಟ್ಯೂಮ್ ಹಾಕೊಂಡ್ ಬರ್ತೀನಿ ಅಂತ, ಬಟ್ ಆದ್ರೆ ಬಟ್ thank you.
ಪುಣ್ಯ ಅವನಿಗೆ ಮದ್ವೆ ಆಗೋಯ್ತು. ಯಪ್ಪ ರಾಮ.
ತಲೆನೋವಿಲ್ಲ ಅತ್ಯ
ಹ್ಮ್
ಇಲ್ಲ, ಬೆಂಗಳೂರು ತುಂಬಾ ಸಂತೆಯ ಬೀದಿಯಲ್ಲಿ.
ಹ್ಮ್
ಸರ್, ಫೈನಲ್ ಆಗಿ ಹೇಳ್ಬಿಡಿ ನೀವೊಂದು ಮಾತು.
ಎಲ್ಲ ಅದಿದೆ.
ಎಸ್, ನವೆಂಬರ್ ಇಪ್ಪತ್ತೊಂಬತ್ತು Jalandhara ಸಿನಿಮಾ ರಿಲೀಸ್ ಆಗ್ತಾ ಇದೆ. Jalandhara ಅಂದ್ರೆ ಒಬ್ಬ ನೀರಿನೊಳಗೆ ಇರುವಂತ ರಾಕ್ಷಸ. ಸೊ ಇಲ್ಲಿ ಯಾರ ರಾಕ್ಷಸ ಅಂತ ಗೊತ್ತಾಗದೆ ನಿಮಗೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀರಿನೊಳಗಿರೋ ರಾಕ್ಷಸ ಯಾರು ಅಂತ. ಸೊ ಆ ರಾಕ್ಷಸನ ನೋಡೋದಕ್ಕೆ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಎಲ್ಲ ಹತ್ತಿರದ ಚಿತ್ರಮಂದಿರಗಳಲ್ಲಿ ನಾವಿರ್ತೀವಿ. ಸೊ ನಮ್ಮನ್ನೆಲ್ಲ ನೋಡೋದಕ್ಕೆ ಈ ಕಾವೇರಿ ತೀರದಲ್ಲಿ ಇವತ್ತೇನು ಕೂತಿದ್ದೀವಿ, ಇಲ್ಲೇ ಇಡೀ ಸಿನಿಮಾ ಶೂಟಿಂಗ್ ನಡೆದಿರೋದು. ಸೊ ಈ ಈ ಲೋಕಲ್ ಊರನ್ನು ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ಆ್ಯಂಡ್ ಪ್ರತಿ ಸರಿನೂ ನಾವು ಹೇಳ್ತಾ ಇರ್ತೀವಿ ನಾವೇನೋ ಡಿಫ್ರೆಂಟಾಗಿ ಮಾಡಿದ್ದೀವಿ ಅಂತ. ಈ ಸರಿ ಡಿಫ್ರೆಂಟಾಗಿ ಮಾಡಿಲ್ಲ, ಚೆನ್ನಾಗಿ ಮಾಡಿದ್ದೀವಿ. ದಯವಿಟ್ಟು ಬನ್ನಿ. ಯಾಕಂದರೆ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಅಂದು ಅಂದು ನಿಮಗೂ ಕೇಳಿ ಕೇಳಿ ಬೋರಾಗೋಗಿರುತ್ತೆ. ಸೊ ಚೆನ್ನಾಗಿ ಮಾಡಿದ್ದೀವಿ, ಹಾನೆಸ್ಟಾಗಿ ಮಾಡಿದ್ದೀವಿ, ಪ್ರೀತಿಯಿಂದ ಒಂದು ಸಿನಿಮಾನ ಮಾಡಿದ್ದೀವಿ. ಸೊ ಆ ಪ್ರೀತಿಗೆ ನಿಮ್ಮ ಪ್ರೀತಿ ಸೇರಿದ್ರೆ ಸಕ್ಸಸ್ ಆಗುತ್ತೆ ಸಿನಿಮಾ. ಅದನ್ನು ಗೆಲ್ಸ್ಕೊಡೋ ಜವಾಬ್ದಾರಿ ನಿಮ್ಮದು. ಬೇರೆಯವ್ರ ಮಾತು ಕೇಳ್ಕೊಂಡು ಮನೇಲಿ ಕೂತ್ಕೋಬೇಡಿ. ಅವ್ರಿಗೆ ಇಷ್ಟ ಆಗಿರೋ ಸಿನಿಮಾ ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ಅಥವಾ ನಿಮ್ಗೆ ಇಷ್ಟ ಆಗಿರೋ ಸಿನಿಮಾ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಸೊ ಹಾಗಾಗಿ ನೀವೇ ಬಂದು ಅದನ್ನು ವಿಟ್ನೆಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಸ್ಕ್ರೀನ್ಗಳಲ್ಲಿ ನಾವಿರ್ತೀವಿ. ಸೂಪರ್ ಆಗಿತ್ತು ಮೀನು. ಸೊ ಮಾತು ಜಾಸ್ತಿ ಬರ್ತಿಲ್ಲ, I am sorry.
Super sir, thank you, thank you so much.
Thank you so much.
Thank thank you so much.
ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಆಲ್ the best ಸಿನಿಮಾಗೆ.
Thank you.
ಆದರೂ ನೀವು ಕಿರ್ಗಾಲಲ್ಲಿ ಹಿಂಗೆ ಕೂತ್ಕೊಂಡು ಪಾಪ ಇಷ್ಟೊತ್ತರೆಗೂ ನಮ್ಮ ಇಂಟರ್ವ್ಯೂ ಮಾಡಿದ್ದೀರಾ, ನಿಮಗೂ thanks.
ಮಾಡಿದ್ಕೆ.
ಅವ್ರು ವೆಜಿಟೇರಿಯನ್ ಅಂತೆ, ಅವ್ರು ತಿನ್ನಲ್ಲ, ಅವ್ರ ಮುಂದೆ ತಿಂದು ಹೊಟ್ಟೆ ಉರ್ಸಿದ್ದೀನಿ. ಸೊ ನಂಗೇನಾದ್ರು ಹೊಟ್ಟೆ ನೋವು ಬಂದರೆ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಇವರೇ ಕಾರಣ, ಇವರೇ ಕಾರಣ, ಇವರೇ ಕಾರಣ.
Thank you all.
Thank you, thank you sir.
Thank you so much. Thank you.